ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕಂಡ ಕಂಡಡೆ ಅಲೆದೆ ಕಾಮಧೇನುವ ಬಯಸಿ ನನ್ನೊಳಗಿನಾತ್ಮವೇ ಗುರು ನಿನ್ನ ಕಾಣಲಾರದ ಕಣ್ಣುಗಳಿದ್ದೇನು ಫಲ. ಹೌದಲ್ವೇ ಸ್ನೇಹಿತರೆ, ನೆಮ್ಮದಿ ಸುಖ ಭೋಗ ಇದಕ್ಕಾಗಿ ಮನುಷ್ಯ ಎಲ್ಲಿ ಬೇಕಾದರೂ ದಣಿವಿಲ್ಲದೆ ಅಲಿಯಬಲ್ಲ, ಏನು ಬೇಕಾದರೂ ಮಾಡಬಲ್ಲ. ಇನ್ನೇನು ಸುಖ ನೆಮ್ಮದಿ ಕೈಗೆ ಎಟಕಿತು ಎಂದ ತಕ್ಷಣ ತಕ ತೈ ಅಂತ ಹೇಳಿ ಕುಣಿಯಲೂ ಬಲ್ಲ. ಆದರೆ ಅವನು ತಿರುಗಿ ನೋಡಿದಾಗ ತಾನು ಕುಣಿಯುತ್ತಿರುವುದು ಎಲ್ಲಿ ಎಂಬ ಅರಿವಾಗ ತೊಡಗುತ್ತದೆ. ನಡೆದ ಹಾದಿಯಲ್ಲಿ ಕಂದಕಕ್ಕೆ ತಾನೇ ತಾನೇ ಹೋಗಿ ಬಿದ್ದಿರುತ್ತಾನೆ. ಮತ್ತೆ ಮೇಲೇರುವ ಹಪಾಹಪಿಯಲ್ಲಿ ಮೊದಲಿದ್ದ ನಿರಾಳತನವೂ ಇಲ್ಲದೆ ಕಳವಳದಿಂದ ತೊಳಲಾಡುತ್ತಾನೆ. ಈ ಮನುಷ್ಯ ಎಂಬ ಪ್ರಾಣಿಯನ್ನು ಸೃಷ್ಟಿಸಿದ ದೇವರು ಅವನ ಒಳಿತಿಗಾಗಿ ಅವನ ಸುಖಕ್ಕಾಗಿ ವ್ಯವಸ್ಥೆಯನ್ನ ಮಾಡಿ ಕಳುಹಿಸಿದ್ದಾರೆ. ಅದು ಸಿಗುವುದು ತನ್ನ ತಾನರಿತಾಗ, ಆತ್ಮದಲ್ಲಿ ಅಡಕವಾದ ಅವನಿರುವು ಅರಿವಾದಾಗ ಮಾತ್ರ ಸುಖ ದೊರಕುತ್ತದೆ. ಆತ್ಮಜ್ಞಾನದಲ್ಲಿ ಮಾತ್ರ ಅಂತಹ ಆತ್ಮ ತನ್ನೊಳಗೆ ಅಡಗಿದೆ ಎಂಬುದನ್ನು ತಿಳಿಯದೆ ಹೊರಗೆ ಅಲೆದಾಡುತ್ತಾನೆ. ಆದರೆ ಗುರು ಕೃಪೆ ಎಂಬುದು ಲಭ್ಯವಾದ ಗಳಿಗೆಯಲ್ಲೇ ಆತನ ಒಳ ಕಂಗಳು ಬೆಳಕು ಪಡೆಯುತ್ತವೆ. ಅದೇ ತಾನೇ ಈಗ ನಮಗಾಗಿರೋದು. ನಾವು ಗುರುವಿನ ಸೇವೆ ಮಾಡಲಿಕ್ಕೆ ಶುರು ಮಾಡಿದೀವಿ, ಅವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ವ್ರತಗಳನ್ನು ಮಾಡ್ತಾ ಇದ್ದೀವಿ, ಅವರು ಹೇಳಿದ ಉಪದೇಶಗಳಂತೆ ನಾವು ಕೆಲವರಿಗೆ ಸಹಾಯ ಮಾಡ್ತಾ ಇದ್ದೀವಿ, ನಿಸ್ಸಹಾಯಕರ ಸೇವೆ ಮಾಡ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳಿಗೆ ಊಟವನ್ನು ಕೊಡ್ತಾ ಇದ್ದೀವಿ, ಒಳ್ಳೆ ರೀತಿಯಲ್ಲಿ ಕರ್ಮಗಳನ್ನು ಮಾಡ್ತಾ ಇದ್ದೀವಿ. ಅಂದರೆ ಅಂದರೆ ಒಳ್ಳೆಯದನ್ನು ಆಲೋಚಿಸ್ತಾ ಇದ್ದೀವಿ, ಒಳ್ಳೆ ದಾರಿಯಲ್ಲಿ ಸಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ತಪ್ಪಿನ ಅರಿವು ನಮಗಾಗಿದೆ, ಅದನ್ನು ನಾವು ಗುರುಗಳ ಪಾದದಲ್ಲಿಟ್ಟು ಶರಣಾಗಿದ್ದೀವಿ, ಶರಣಾಗಿ ಪಶ್ಚಾತ್ತಾಪ ಪಟ್ಟಿದ್ದೀವಿ. ಬಾಬಾ ಇನ್ನು ಮುಂದಿನ ಜೀವನ ನನ್ನ ಕೈ ಹಿಡಿದು ನಡೆಸು ಅಂತ ಹೇಳಿ ನಾವು ಅವರಲ್ಲಿ ಸಮರ್ಪಣೆಯಾಗಿದ್ದೀವಿ ಅಂದಾಗ ಭಯಪಡೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಬಾಬಾ ಖಂಡಿತ ನಿಮ್ಮ ಕೈ ಹಿಡಿದಿದ್ದಾರೆ, ನಡೆಸೇ ನಡೆಸ್ತಾರೆ. ನೀವು ಏನನ್ನ ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರೋ ಇದ್ದೀರಲ್ಲ, ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ, ಗಂಡ ಹೆಂಡತಿ ದೂರ ಆಗಿದ್ದೀವಿ ಆಗಿದ್ದೀವಿ ಇಲ್ಲ ನನ್ನ ಮಕ್ಕಳು ನನ್ನಿಂದ ದೂರ ಆಗಿದ್ದಾರೆ, ಇಲ್ಲ ಮಕ್ಕಳಿಲ್ಲ, ಈ ರೀತಿ ಸಮಸ್ಯೆ ಕಾಡ್ತಾ ಇದೆ, ಮನೆಯಲ್ಲಿ ದಾರಿದ್ರ್ಯ ಉಂಟಾಗಿದೆ, ದುಡಿಮೆ ಇಲ್ಲ, ಕೆಲಸ ಇಲ್ಲ, ಈ ಎಲ್ಲ ಹಪಹಪಿಯನ್ನು ನಾವು ಮೊದಲು ಬಿಟ್ಟು ಗುರುವಿನ ಪಾದಗಳಿಗೆ ಇವೆಲ್ಲವನ್ನ ಅರ್ಪಿಸಬೇಕು. ನಿಶ್ಚಿಂತೆಯಿಂದ ಅವನ ಸೇವೆಯನ್ನು ಮಾಡೋ ಪ್ರಯತ್ನ ನಾವು ಮಾಡಲೇಬೇಕು ಸ್ನೇಹಿತರೆ. ನಾವು ಅನ್ಕೊಳ್ಬೋದು, ಇಷ್ಟೆಲ್ಲ ಸಮಸ್ಯೆಯಲ್ಲಿ ನಾವು ಹೇಗೆ ನಾವು ಶಾಂತವಾಗಿ ನಮ್ಮ ಮನಸ್ಸನ್ನು ಇಟ್ಕೊಂಡು ಭಗವಂತನ ಕಡೆಗೆ ನಾವು ಧ್ಯಾನವನ್ನು ಮಾಡೋದು, ಭಕ್ತಿಯನ್ನು ಇಡೋದು ನಮ್ಗೆ ಗೊತ್ತಾಗ್ತಾನೆ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಕಷ್ಟ ಆಗ್ತಾ ಇದೆ. ಎಷ್ಟೇ ನಾನು ಬಾಬಾನ ಪೂಜೆಯನ್ನು ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಆದರೆ ಮಾಡಿದ ಮೇಲೆ ಮತ್ತೆ ಅದೇ ಸಮಸ್ಯೆಗಳು ನನ್ನನ್ನು ಕಾಡ್ತಾ ಇದ್ದಾವೆ ಅಂತ ಏನು ಅನ್ಕೊಳ್ತೀವಲ್ವ, ಅದೇ ನಾವು ತಪ್ಪು ಮಾಡೋದು ಸ್ನೇಹಿತರೆ. ಅಂದರೆ ಸಮರ್ಪಣೆಯ ಭಾವ ಅಂದರೆ ಇದಲ್ಲ. ಸಮರ್ಪಣೆಯ ಭಾವ ಅಂದರೆ ಏನು ಗೊತ್ತಾ? ನಾವು ಬಾಬಾನನ್ನು ನಂಬಿದೀವಿ ಅಂದಮೇಲೆ ನಾವು ನಮ್ಮ ದುಃಖಗಳನ್ನು, ಕಷ್ಟಗಳನ್ನು, ಸಮಸ್ಯೆಗಳನ್ನು ಅವನ ಪಾದಗಳಲ್ಲಿ ಹಾಕಿದ್ದೀವಿ ಪಶ್ಚಾತ್ತಾಪ ಪಟ್ಟು. ಅಂದರೆ ನಮ್ಮ ಇಚ್ಛೆಗಳ ಈಡೇರಿಕೆಯ ಕೋರಿಕೆ ಆಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿ ಈ ರೀತಿ ಸಮಸ್ಯೆಗಳಿದ್ದಾವೆ ಅನ್ನೋದೇ ಆಗಿರ್ಬೋದು, ಇಲ್ಲ ನನಗೇನಾದರೂ ಬೇಕು ಅನ್ನೋ ಉದ್ದೇಶದ್ದೇ ಆಗಿರ್ಬೋದು, ಎಲ್ಲವನ್ನ ನಾವು ನಿಶ್ಚಿಂತೆಯಿಂದ ಅವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿದ ಮೇಲೆ ಆ ವಿಚಾರಗಳ ಬಗ್ಗೆ ಮತ್ತೆ ನಾವು ಚಿಂತಿಸಬಾರ್ದು. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಪಡಬೇಕು.
ಸದಾ ಗುರುವಿನ ಸ್ಮರಣೆಯನ್ನು ಮಾಡ್ತಾ ಉಸಿರು ಉಸಿರಲ್ಲಿ ಅವರ ನಾಮವನ್ನು ಬೆರೆಸ್ತಾ ನಾವು ಯಾವಾಗ ಅವರಲ್ಲಿ ಲೀನವಾಗ್ತಾ ಹೋಗ್ತೀವೋ, ಅವರಲ್ಲಿ ನಾವು ವಿಲೀನವಾಗ್ತಾ ಹೋಗ್ತೀವೋ, ಆಗ ನಾವೇನಲ್ಲಿ ಬಾಬಾನ ಪಾದಗಳಲ್ಲಿ ಸಮರ್ಪಣೆ ಮಾಡಿರ್ತೀವಲ್ವ, ಅದಕ್ಕೊಂದು ಅರ್ಥ ಸಿಗತ್ತೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವಲ್ಲಿ ಸಮರ್ಪಣೆ ಮಾಡಿದ್ದೀವಿ ಎಲ್ಲವನ್ನ ಬಾಬಾನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ನನಗಿಷ್ಟು ಕಷ್ಟ ಇದೆ, ಇಷ್ಟು ಸಮಸ್ಯೆ ಇದೆ ಅಂಥೇಳಿ ಸಮರ್ಪಣೆ ಮಾಡಿದ್ದೀವಿ. ಹಾಗೆ ನನ್ನ ಇಚ್ಛೆಗಳು ಈಡೇರಬೇಕು ಅಂತಲೂ ನಾವು ಸಮರ್ಪಣೆ ಮಾಡಿಬಿಟ್ಟಿದ್ದೀವಿ. ಮಾಡಾದ್ಮೇಲೂ ನಾವು ಅದ್ರ ಬಗ್ಗೆ ಯೋಚಿಸ್ತಿದ್ದೀವಿ ಅಂದರೆ ಮತ್ತೆ ನಾವು ಗುರುವಿನ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಇದ್ದೀವಿ ಅಂತ ಹೇಳಿ ಅರ್ಥ ಸ್ನೇಹಿತರೆ. ಅಂದರೆ ನಾ ಹೇಳಿದ ಅರ್ಥ ಆಗ್ತಾ ಇದೆಯಲ್ಲ, ನಾವು ಗುರುವಿನಲ್ಲಿ ಒಂದು ವಿಶ್ವಾಸವಿಟ್ಟು ಏನನ್ನೋ ಒಂದು ಪರಿಹಾರವನ್ನು ಬೇಡ್ತಾ ಇದ್ದೀವಿ ಅಂದಾಗ ನಾವು ನಿಶ್ಚಿಂತರಾಗಿರ್ಬೇಕು. ಅದನ್ನು ಅವರ ಪಾದಗಳಿಗೆ ಅರ್ಪಣೆ ಮಾಡಿದ್ಮೇಲೆ ಮತ್ತೆ ಅದ್ರ ಬಗ್ಗೆ ನಾವು ಚಿಂತಿಸಬಾರ್ದು. ನೀನಿಟ್ಟ ಹಾಗೆ ಆಗಲಿ, ನಾನು ಪರಿಪೂರ್ಣವಾಗಿ ಸಮರ್ಪಣೆ ಮಾಡಿದ್ದೀನಿ, ನನ್ನ ಕರ್ತವ್ಯವನ್ನು ನಾನು ಮಾಡ್ತೀನಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಪ್ರಯತ್ನನೂ ಪಡಬೇಕು ಶ್ರದ್ಧೆ ಇಟ್ಟು. ಹಾಗೆ ನಾವು ದಿನನಿತ್ಯ ಬಾಬಾರವರ ನಾಮಸ್ಮರಣೆಯನ್ನು ಹಗಲಿರುಳು ಎನ್ನದೆ ನಮ್ಗೆ ಯಾವಾಗೆಲ್ಲ ಆಗತ್ತೋ ಆವಾಗೆಲ್ಲ ನಾವು ಅವರ ನಾಮಸ್ಮರಣೆಯನ್ನು ಮಾಡ್ತಾನೆ ಇರಬೇಕು. ಆ ನಾಮಸ್ಮರಣೆ ಹೇಗಿರಬೇಕು ಅಂದರೆ ನಮ್ಮ ಹೃದಯ ತುಂಬಿ ಬರಬೇಕು, ನಿಷ್ಕಲ್ಮಶ ಭಾವದಿಂದ ಇರಬೇಕು. ಆ ಭಾವದಲ್ಲಿ ನಾವು ಮತ್ತು ಬಾಬಾ ಮಾತ್ರ ಇರಬೇಕು. ಆಗ ನಾವು ಬಾಬಾರವರ ನಾಮಜಪವನ್ನು ಮಾಡುವುದು ನೇರವಾಗಿ ಊರ್ಜೆಗಳ ಮೂಲಕ ಅವರ ಪಾದಗಳಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಆಗ ಅದು ಸೇರಿದಾಗ ಏನಾಗುತ್ತೆ ಅಂದರೆ, ಅಲ್ಲಿ ನಾವೇನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿರ್ತೀವಲ್ವಾ, ನಮ್ಮ ಇಚ್ಛೆಗಳ ಈಡೇರಿಕೆಯ ಕೋರಿಕೆಯಾಗಿರ್ಬೋದು, ಇಲ್ಲ ಕಷ್ಟಗಳ ನಿವಾರಣೆಯ ಕೋರಿಕೆ ಆಗಿರ್ಬೋದು, ಇಲ್ಲ ಇನ್ನೇನೇನು ಇರುತ್ತೋ ನಮಗೆ ಸಮಸ್ಯೆ, ಅವೆಲ್ಲವನ್ನ ನಾವು ಅರ್ಪಿಸಿರ್ತೀವಲ್ವ, ಅವುಗಳು ಪೂರ್ಣಗೊಳ್ಳಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಕಷ್ಟಗಳಾದರೆ ಪರಿಹಾರ ಆಗಲಿಕ್ಕೆ ಶುರುವಾಗ್ತವೆ, ಹಾಗೆ ಸಮಸ್ಯೆಗಳಾಗಿದ್ದರೆ ಅವು ಕೊನೆಗೊಳ್ತವೆ, ಹಾಗೆ ಇಚ್ಛೆಗಳಾಗಿದ್ದರೆ ಅವು ಒಂದೊಂದಾಗಿ ಈಡೇರ್ತಾ ಹೋಗ್ತವೆ. ಅದಕ್ಕೆ ಹೇಳೋದು ಸಮರ್ಪಣೆ ಬಹಳ ಮುಖ್ಯ. ಒಂದು ಗಂಡು ಒಂದು ಹೆಣ್ಣು ಮದುವೆ ಆಗಿದೆ ಅಂದರೆ ಅದು ಒಂದು ಸಮರ್ಪಣೆ ಅಂತಾನೆ, ಒಬ್ರಿಗೊಬ್ರು ಸಮರ್ಪಣೆ ಮಾಡ್ಕೊಳ್ಳೋದು. ಅದನ್ನು ಬಿಟ್ಟು ನಾನೇ ಮೇಲು ನೀನೇ ಕೀಳು ಅನ್ನೋ ಭಾವ ಅಲ್ಲಿರಬಾರ್ದು. ಗಂಡ ಆ ಭಾವ ಇದ್ದಾಗಲೇ ಗಂಡ ಹೆಂಡತಿಯ ಮನಸ್ಸು ಏರಿಳಿತ ಆಗತ್ತೆ, ಅಲ್ಲಿ ಜಗಳ ಸಮಸ್ಯೆಗಳು ಉಂಟಾಗ್ತವೆ. ಅದು ಬಿಟ್ಟು ನಾನು ನಿನಗೆ ಸಮರ್ಪಣೆಯಾಗಿದ್ದೀನಿ, ನೀನು ನನಗೆ ಸಮರ್ಪಣೆಯಾಗಿದೆ, ಈ ಸಮರ್ಪಣಾ ಭಾವದಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ರೀತಿಲಿ ಜೀವನ ಮಾಡೋಣ. ಹಿಂದೆ ನೀನು ಹೇಗಿದ್ಯೋ ನನಗೆ ಗೊತ್ತಿಲ್ಲ, ನಿನ್ನ ಗುಣಗಳು ಹೇಗಿದ್ವೋ ನನಗೆ ಗೊತ್ತಿಲ್ಲ, ನೀನು ಬೆಳೆದಿದ್ದೇ ಬೇರೆ ರೀತಿಯಲ್ಲಿ, ಹಾಗೆ ನಾನು ಕೂಡ ಅದನ್ನು ಅದನ್ನೆಲ್ಲ ನಾವು ಬಿಟ್ಟು ಅದನ್ನು ನೆನಪು ಮಾಡ್ಕೊಳ್ಳೋಣ ಅಷ್ಟೇ. ಯಾವಾಗಾದರೂ ಅದನ್ನು ನೆನಪು ಮಾಡಿಕೊಂಡು ನಗೋಣ, ಇಲ್ಲ ಅದನ್ನು ನೆನಪು ಮಾಡಿಕೊಂಡು ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಅದರಿಂದ ಏನಾದರೂ ಸಾಧನೆ ಮಾಡೋಕ್ಕೆ ಆಗತ್ತಾ ಅಂತ ಹೇಳಿ ಅದರಲ್ಲಿ ವಿಚಾರಗಳಿದ್ದರೆ ಅದನ್ನು ತಗೊಳ್ಳೋಣ. ಈ ರೀತಿ ಚರ್ಚೆ ಮಾಡಬೇಕೇ ವಿನಃ ಅದನ್ನು ಬಿಟ್ಟು ನಾನು ನಮ್ಮಪ್ಪನ ಮನೇಲಿ ಹಾಗಿದ್ದೆ, ಒಂದು ಕೆಲಸನೂ ಮಾಡ್ತಿರ್ಲಿಲ್ಲ, ಕಸನೂ ಗುಡಿಸ್ತಿರ್ಲಿಲ್ಲ, ನಮ್ಮಪ್ಪನ ಮನೇಲಿ ನಾನು ಆರಾಮಾಗಿ ರಾಣಿ ಥರ ಇದ್ದೆ ಅಂತೇಳಿ ನಾವು ಹೇಳೋದಲ್ಲ. ಆ ಗಂಡಸರು ಅಷ್ಟೇ, ನಮ್ಮಮ್ಮ ನಮ್ಮಪ್ಪ ನನ್ನ ಕೈಯಲ್ಲಿ ಒಂದು ಲೋಟನೂ ಎತ್ತಿಸಿಲ್ಲ, ನನಗೇನೂ ಕೆಲಸ ಮಾಡೋಕ್ಕೆ ಕೊಟ್ಟಿಲ್ಲ, ನಾನು ಹೊರಗೆ ಹೋಗೋದಷ್ಟೇ, ನನಗೆ ತಿರುಗಾಡೋದಷ್ಟೇ, ಕೆಲಸ ಮಾಡೋದಷ್ಟೇ ನನ್ನ ಕೆಲಸ, ನಾನು ಯಾವುದಕ್ಕೂ ಸಂಸಾರದ ವಿಚಾರದಲ್ಲಿ ನಾನು ಯಾವುದಕ್ಕೂ ತಲೆ ಹಾಕಲ್ಲ, ನೀನೇ ಮಕ್ಕಳನ್ನ ನೋಡ್ಕೊಳ್ಬೇಕು, ನೀನೇ ಮಕ್ಕಳ ಜವಾಬ್ದಾರಿ ತಗೋಬೇಕು, ಮನೆ ಜವಾಬ್ದಾರಿ ಎಲ್ಲ ನೀನೇ ತಗೊಳ್ಬೇಕು, ನಾನು ತಂದು ಹಾಕೋದಷ್ಟೇ ಅಂತೇಳಿ ಅವರು ಈ ರೀತಿ ಕೈ ತೊಳ್ಕೊಳ್ಳೋದಲ್ಲ ಸ್ನೇಹಿತರೆ. ಸಮರ್ಪಣಾ ಭಾವ ಅಂದರೆ ಇದಾಗೋದಿಲ್ಲ. ಗಂಡು ಹೊರಗಡೆ ಹೋಗಿ ದುಡಿಲಿ, ಹೆಣ್ಣು ಗಂಡು ಎರಡೂ ಜನ ಹೋಗಿ ದುಡಿತಾರಲ್ವ ಕೆಲವೊಂದು ಸಮಯದಲ್ಲಿ. ಹಾಗೆ ಮನೆಯಲ್ಲಿ ಒಬ್ಬ ಹೆಣ್ಮಗಳು ಇದ್ದಾಳೆ, ನಾನು ಹೊರಗಡೆ ಹೋಗಿ ದುಡಿತೀನಿ ಅಂದರೆ ನೀವೆಷ್ಟು ಹೊರಗಡೆ ಹೋಗಿ ದುಡಿತೀರೋ ಅದಕ್ಕೆಲ್ಲ ನಿಮ್ಮ ಮನೆಯೇ ಅಡಿಪಾಯ ಆಗಿರುತ್ತೆ. ನಿಮ್ಮ ಹೆಂಡತಿ ಯಾವ ರೀತಿ ತೃಪ್ತಳಾಗಿರ್ತಾಳೋ, ಅಂದರೆ ಅವಳನ್ನು ನೀವು ಎಷ್ಟು ಪ್ರೀತಿಯಿಂದ ಆದರದಿಂದ ಗೌರವಿಸ್ತೀರೋ ಅಷ್ಟೇ ಯಶಸ್ಸನ್ನು ನೀವು ಜೀವನದಲ್ಲಿ ಪಡ್ಕೊಳ್ತೀರಾ. ಅಂದರೆ ನೀವು ಆರಾಮಾಗಿ ನೆಮ್ಮದಿಯಾಗಿ ಕೆಲಸ ಹೋಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನೀವು ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮನ್ನು ನೋಡ್ಕೊಳ್ಳೋ ಯಾರೇ ಆಗಿರ್ಬೋದು, ಅವರು ಸಂತೋಷವಾಗಿದ್ದಾರೆ, ಅವರು ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮನೆಯಲ್ಲಿ ಅಂದಾಗ ಮಾತ್ರ ನೀವು ಹೊರಗಡೆ ಹೋಗಿ ಈ ರೀತಿ ದುಡಿಲಿಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ. ಹಾಗಾಗಿ ಹೆಣ್ಣಿಗೂ ಗೌರವ ಕೊಡಿ. ಅವಳು ಸಹ ಮನೆಯಲ್ಲಿ ಬೆಳಗ್ಗೆ ಬೇಗ ಏಳ್ತಾಳೆ, ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಳ್ತಾಳೆ, ಹಾಗೆ ಮನೆ ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತೇಳಿ ದೇವರ ಪೂಜೆ ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದಾಳೆ. ನನಗೋಸ್ಕರ ನನ್ನ ಮಕ್ಕಳಿಗೋಸ್ಕರ ಶ್ರೇಯಸ್ಸನ್ನೇ ಸದಾ ಬಯಸ್ತಾ ಇದ್ದಾಳೆ. ನಮ್ಮ ಕುಟುಂಬದ ಉದ್ಧಾರಕ್ಕೋಸ್ಕರ ಅವಳು ಕೂಡ ದೇವರಲ್ಲಿ ದಿನನಿತ್ಯ ಪ್ರಾರ್ಥನೆ ಮಾಡ್ತಾಳೆ. ಹಾಗೆ ನಮಗೆಲ್ಲ ಹೊಟ್ಟೆ ತುಂಬ ಆಹಾರವನ್ನು ಬೇಯಿಸಿ ಹಾಕ್ತಾಳೆ. ಬೇಯಿಸಿ ಹಾಕ್ಬೇಕಾದ್ರೆ ಸುಮ್ಮನೆ ಬೇಯಿಸಿ ಹಾಕ್ತಾಳ, ಆರೋಗ್ಯಕ್ಕೆ ಯಾವುದು ನನ್ನ ಗಂಡ ಮಕ್ಕಳಿಗೆ ಒಳ್ಳೆಯದು ಅಂತ ಹೇಳಿ ಅವಳು ಅದನ್ನು ಯೋಚಿಸಿ ತರಕಾರಿಗಳನ್ನು ಕೊಳ್ತಾಳೆ, ಸ್ವಚ್ಛವಾಗಿ ತೊಳಿತಾಳೆ, ಹೆಚ್ಚಿ ಅದನ್ನು ಸರಿಯಾದ ರೀತಿಯಲ್ಲಿ ಹದವಾಗಿ ಬೇಯಿಸಿ ಅದರಲ್ಲಿ ಭಗವಂತನ ನಾಮಸ್ಮರಣೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಅದನ್ನು ಊಟಕ್ಕೆ ಬಡಿಸ್ತಾಳಲ್ಲ, ಪ್ರೀತಿಯಿಂದ ಬೆಳೆಸ್ತಾಳೆ, ಕಾಳಜಿಯಿಂದ ಮಾಡಿರ್ತಾಳೆ ಅದನ್ನು. ಆ ಕಾಳಜಿಯ ಭಾವವೇ ಸಮರ್ಪಣೆ ಅಂತ ಹೇಳುತ್ತೆ ಸ್ನೇಹಿತರೆ. ಅಂದರೆ ಅವಳು ಏನೇ ಮಾಡಿದರೂ ಸಮರ್ಪಣಾ ಮನೋಭಾವದಿಂದ ಮಾಡ್ತಾ ಇದ್ದಾಳೆ. ನನ್ನ ಗಂಡ ನನ್ನ ಮಕ್ಕಳು ಅನ್ನುವ ಸಮರ್ಪಣಾ ಭಾವದಿಂದ ಮಾಡ್ತಾ ಇದ್ದಾಳೆ. ಮನೆ ಕೆಲಸ ಮಾಡೋದಾದರೂ ಅಷ್ಟೇ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ ಅಂದರೆ ಅದು ಸಮರ್ಪಣೆ. ಅವಳು ತನ್ನ ಕುಟುಂಬಕ್ಕೋಸ್ಕರ ಗಂಡ ಹೆಂಡತಿಯ ಸಂಬಂಧಕ್ಕೆ ನಮ್ಮ ನಮ್ಮ ಪೀಳಿಗೆ ಮುಂದೆ ಬೆಳೀಲಿ ಅಂತೇಳಿ ಒಂದು ಸಮರ್ಪಣಾ ಭಾವದಿಂದ ಸಮರ್ಪಣೆ ಆಗ್ತಾಳೆ ಸ್ನೇಹಿತರೆ. ಕೆಲವೊಂದ್ಸರಿ ಅತ್ತೆ ಮಾವ ಕಂಡೀಷನ್ ಹಾಕ್ಬಿಡ್ತಾರೆ, ನಮಗೆ ಮೂರು ಜನ ಮೊಮ್ಮಕ್ಕಳು ಬೇಕು, ಎರಡು ಜನ ಮೊಮ್ಮಕ್ಕಳು ಬೇಕು. ಆದರೂ ಕೂಡ ಅವಳು ಎಷ್ಟೇ ನೋವಾದರೂ ಪರವಾಗಿಲ್ಲ, ಅವಳಿಗೆ ಆಗದೇ ಇದ್ರೂ ಪರವಾಗಿಲ್ಲ, ಅವರ ಇಚ್ಛೆಗಳನ್ನು ಈಡೇರಿಸಲಿಕ್ಕೆ ಅವಳು ಸಮರ್ಪಣೆ ಆಗ್ತಾಳೆ. ಯಾರಾಗಿ ಸಮರ್ಪಣೆ ತನ್ನನ್ನು ತಾನೇ ಸಮರ್ಪಣೆ ಮಾಡ್ಕೊಳ್ತಾಳೆ. ಇದು ಅವಳ ದೊಡ್ಡತನ ಅಲ್ಲ, ಇದಕ್ಕೆ ಹೇಳೋದು ಸಮರ್ಪಣೆ ಅಂತ ಹೇಳಿ. ಅದಕ್ಕೋಸ್ಕರ ಒಂದು ಹೆಣ್ಣು ಮನೆಯಲ್ಲಿದ್ದು ಏನು ಮಹಾ ಕೆಲಸ ಮಾಡ್ತಾಳೆ ಮಾಡ್ತಾಳೆ ಮಿಕ್ಸಿ ಇದೆ, ವಾಷಿಂಗ್ ಮಿಷನ್ ಇದೆ, ಇದರಲ್ಲೇ ಎಲ್ಲ ಕೆಲಸ ಮುಗ್ದು ಹೋಗುತ್ತೆ ಅನ್ನೋ ಭಾವದಿಂದ ಒಂದು ಹೆಣ್ಣನ್ನು ಅಳಿಬೇಡ್ರಿ ಸ್ನೇಹಿತರೆ. ಪರಿಶ್ರಮ ಇರುತ್ತೆ. ಮನೆಯಲ್ಲೇ ಬಟ್ಟೆ ತೊಳೆಯೋದಾದ್ರೂ ಆ ಮಿಷನಿಗೆ ಸೋಪಿನ ಪುಡಿ ಹಾಕಬೇಕು, ಬಟ್ಟೆ ಹಾಕಬೇಕು, ನೀರು ಹಾಕಬೇಕು, ಅದನ್ನ ಅಲ್ಲಿಂದ ತೆಗಿಬೇಕು, ಒಣಗಿಸ್ಬೇಕು, ತೆಗೆದು ಮಡಚಿಡ್ಬೇಕು. ಇದು ಶ್ರಮನೇ ತಾನೇ. ಕೈಯಲ್ಲಿ ಬಟ್ಟೆ ತೊಳಿತಾ ಇದ್ದಾರೆ ಅಂದರೆ ಅದು ಅಷ್ಟೇ ಶ್ರಮನೇ. ಮಿಕ್ಸಿಲಿ ಮಾಡ್ತಾ ಇದ್ದಾರೆ ಅಂದರೆ ಮಿಕ್ಸಿ ಮಿಕ್ಸಿ ಮಾಡಬೇಕು ಅನ್ನೋ ಪದಾರ್ಥಗಳನ್ನ ಹದವಾಗಿ ಜೋಡಿಸಿ ನಂತರವೇ ತಾನೇ ಮಿಕ್ಸಿಗೆ ಹಾಕೋದು, ಅದು ಒಂದು ಶ್ರಮನೇ ತಾನೇ. ಹಾಗಾಗಿ ಪ್ರತಿಯೊಂದರಲ್ಲೂ ಒಂದು ಹೆಣ್ಣು ಶ್ರಮ ಪಡ್ತಾಳೆ. ಮತ್ತು ಶಾಲೆಯಿಂದ ಮಕ್ಕಳು ಬಂದ ತಕ್ಷಣ ಮತ್ತು ಅವ್ರ ಮಕ್ಕಳಿಗೆ ಸೇವೆ ಮಾಡ್ತಾಳೆ. ಅವ್ರಿಗೆ ಬಂದ ತಕ್ಷಣ ಮತ್ತು ಕೈಕಾಲು ಮುಖ ತೊಳಸಿ ಮತ್ತೆ ತನ್ನ ಕೈಲಾದಷ್ಟು ಹೇಳ್ಕೊಡ್ತಾಳೆ. ಹಾಗೆ ಮತ್ತೆ ಅವ್ರಿಗೆ ಏನು ಬೇಕಾದ್ರೂ ಹಾಲು, ಏನಾದರೂ ಸಂಜೆ ತಿನ್ನಲಿಕ್ಕೆ ತಿಂಡಿಗಳನ್ನು ಕೊಡ್ತಾಳೆ. ಈ ರೀತಿ ಸಮರ್ಪಣೆ ಆಗ್ತಾಳಲ್ವ. ಮತ್ತೆ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಮತ್ತೆ ಈ ರೀತಿನೇ ಒಂದೊಂದೊಂದೇ ಭಾವದಲ್ಲಿ ಅವಳು ಸಮರ್ಪಣೆ ಆಗ್ತಾಳೆ. ಹಾಗಾಗಿ ಹೆಣ್ಣನ್ನು ಸಹ ಕೀಳಾಗಿ ನೋಡಬೇಡ್ರಿ. ಹಾಗೆ ಹೆಣ್ಮಕ್ಳು ಅಷ್ಟೇ ಗಂಡನನ್ನು ಕೀಳಾಗಿ ನೋಡಬೇಡ್ರಿ. ಅವರು ಹೊರಗಡೆ ಹೋಗ್ತಾ ಇದ್ದಾರೆ, ಅಲ್ಲಿ ಎಷ್ಟು ಒತ್ತಡ ಇರುತ್ತೆ, ಅವರು ಇನ್ನೊಬ್ರ ಕೆಳಗೆ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಅವರಿಂದ ಅವ್ರಿಗೆ ಎಷ್ಟು ಒತ್ತಡ ಆಗಿರುತ್ತೆ. ಹಾಗಾಗಿ ಅವರನ್ನು ಅರ್ಥ ಮಾಡಿಕೊಂಡು ಅಷ್ಟೇ ಒಳ್ಳೆಯ ರೀತಿಲಿ ಸಮರ್ಪಣೆ ಆಗ್ರಿ. ಅವ್ರ ಹೋಗಬೇಕಾದ್ರೆ ಒಳ್ಳೆ ರೀತಿಲಿ ಅವರನ್ನು ಕಳಿಸ್ಕೊಡ್ರಿ ಕೆಲಸಕ್ಕೆ. ಹಾಗೆ ಮನೆಗೆ ಬಂದ ತಕ್ಷಣ ಅವರನ್ನು ಅಷ್ಟೇ ಗೌರವ ಆದರದಿಂದ ಅವರಿಗೂ ಕೂಡ ಬನ್ರಿ, ಕೆಲ್ಸಕ್ಕೆ ಹೋಗಿ ಬಂದ್ರ ಬನ್ರಿ ಕೂತ್ಕೊಳ್ರಿ ಅಂತೇಳಿ ಒಂದು ಲೋಟ ನೀರು ಕೊಡೋದು, ಆಮೇಲೆ ಟೀ ಮಾಡ್ಕೊಡೋದು, ಈ ರೀತಿ ಅವರನ್ನು ಸೌಜನ್ಯದಿಂದ ಒಂದು ಸಮರ್ಪಣಾ ಭಾವದಿಂದ ನೋಡ್ಕೊಳ್ರಿ. ಯಾಕಂದರೆ ಅವ್ರು ಹೊರಗಡೆ ಹೋಗಿ ಕೆಲಸ ಮಾಡಿ ಮಕ್ಕಳಿಗೆ ದುಡಿದು ತಂದು ಹಾಕ್ತಾ ಇದ್ದಾರೆ, ಗಂಡ ಹೆಂಡತಿಗೆ ಮನೆಯಲ್ಲಿ ಇಟ್ಟು ಸಾಕ್ತಾ ಇದ್ದಾರೆ ಅಂದರೆ ಅದು ಒಂದು ಸಮರ್ಪಣಾ ಮನೋಭಾವವೇ ಆಗಿರುತ್ತೆ.
ಕೆಲವರಿಗೆ ಕೆಲಸನೇ ಇರಲ್ಲ, ವ್ಯಾಪಾರ ಆಗಿರುತ್ತೆ. ಒಂದೊಂದ್ಸರಿ ಕೆಲಸ ಇರತ್ತೆ, ಒಂದೊಂದ್ಸರಿ ಕೆಲಸ ಇರಲ್ಲ. ಅವ್ರ ಮನಸ್ಸಲ್ಲೂ ಸಹ ಅನಿಸ್ತಾ ಇರತ್ತೆ. ನಾವು ಅಂತೀವಿ ಮನೆಯಲ್ಲಿ, ಅಯ್ಯೋ ನನ್ನ ಗಂಡ ಕೆಲಸಕ್ಕೆ ಹೋಗ್ತಾ ಇಲ್ಲ, ದುಡಿಯೋಕ್ಕೆ ಹೋಗ್ತಾ ಇಲ್ಲ ಅಂತೇಳಿ. ತಪ್ಪು ತಿಳುವಳಿಕೆ ಅದು. ಯಾಕಂದರೆ ಅವರಿಗೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಮೈಂಡ್ ಬ್ಲಾಕ್ ಆದಂಗೆ ಆಗ್ಬಿಟ್ಟಿರುತ್ತೆ. ನಾನು ಏನು ಕೆಲಸ ಮಾಡಬೇಕು, ಇಷ್ಟು ದಿನ ಅಂತೂ ನನಗೊಂದು ಕೆಲಸ ಇತ್ತು, ಈಗ ಹೊಸ ಕೆಲಸನ ನಾನು ಹೇಗೆ ಹುಡ್ಕೊಳ್ಳೋದು, ಯಾರಿಗೆ ಹೋಗಿ ಕೇಳೋದು ಅನ್ನೋ ಮುಜುಗರ ಕೆಲವೊಮ್ಮೆ ಕಾಡ್ತಾ ಇರುತ್ತೆ. ನಾನು ಏನು ಮಾಡಬೇಕು ಅಂತ ಕೆಲವೊಂದು ಸರಿ ತೋಚ್ತಾ ಇರಲ್ಲ. ಹಾಗಾಗಿ ಅವರನ್ನು ನೀವು ಅರ್ಥ ಮಾಡ್ಕೊಳ್ರಿ. ಅರ್ಥ ಮಾಡಿಕೊಂಡು ಹೀಗಲ್ಲ ಹಾಗೆ ಅಂತೇಳಿ ಒಂದಿಬ್ಬರು ಕೂತ್ಕೊಂಡು ಸಮಾನವಾಗಿ ಅದರ ಬಗ್ಗೆ ಚರ್ಚೆ ನಡೆಸ್ರಿ. ನಡೆಸಿ ನಂತರ ಅದನ್ನು ಒಂದು ಈ ಥರ ಕೆಲಸ ಮಾಡೋಣ, ಈ ಥರ ಕೆಲಸ ಮಾಡೋಣ, ಮನೆಯಲ್ಲಿ ಸ್ವಲ್ಪ ಒಡವೆ ಇದೆ, ಅದನ್ನು ಏನಾದರೂ ಅಡವಿಟ್ಟು ಅದರಲ್ಲಿ ಸ್ವಲ್ಪ ದುಡ್ಡು ತಗೊಂಡು ಏನಾದರೂ ಸ್ವಂತ ವ್ಯವಹಾರವನ್ನು ಸಣ್ಣದಾಗಿ ಶುರು ಮಾಡೋಣ, ಈ ರೀತಿ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ರಿ. ಆವಾಗ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಅಂದರೆ ಇಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ ಸಮರ್ಪಣೆ, ಸಮರ್ಪಣೆ ಒಬ್ರಿಗೊಬ್ರು ಇರಲೇಬೇಕು. ಅದೇ ಮಕ್ಕಳಿಗೆ ನಾವು ಇಷ್ಟೆಲ್ಲ ಮಾಡಿ ಬೆಳೆಸಿದ್ದೀವಿ ಅಲ್ವಾ, ಈಗ ಮಕ್ಕಳು ಕೊನೆಗಾಲದಲ್ಲಿ ತಂದೆ ತಾಯಿಗೆ ಸಮರ್ಪಣಾ ಮನೋಭಾವದಿಂದನೇ ಸೇವೆ ಮಾಡಬೇಕು. ಪ್ರತಿ ಒಂದನ್ನು ಭಗವಂತ ಸಮರ್ಪಣೆಯ ಆಧಾರದ ಮೇಲೆಯೇ ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ತಾನೇ ನಂಬಿಕೆ ಅನ್ನೋದು ಈ ಸಂಸಾರದಲ್ಲಾಗಿರ್ಬೋದು, ಗುರುವಿನಲ್ಲಾಗಿರ್ಬೋದು, ನಾವು ಮಾಡುವ ಯಾವುದೇ ಕೆಲಸದಲ್ಲಾಗಿರ್ಬೋದು, ಸಮರ್ಪಣೆ ಹೊಂದಿ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಂಬಿಕೆ ಮುಖ್ಯ ಆಗಿರುತ್ತೆ. ನಂಬಿಕೆ ಎಷ್ಟು ಅಚಲವಾಗಿರುತ್ತೋ ಆ ನಂಬಿಕೆ, ದೃಢವಾದ ವಿಶ್ವಾಸ, ಹಾಗೆ ಒಳ್ಳೆಯ ಕರ್ಮಗಳು, ಒಳ್ಳೆಯ ಆಲೋಚನೆಗಳು ಎಷ್ಟು ನಮ್ಮ ಮನಸ್ಸಲ್ಲಿ ದೃಢವಾಗಿರ್ತವೋ ಅಷ್ಟೇ ನಮ್ಮ ಜೀವನ ಎತ್ತರಕ್ಕೆ ಒಯ್ಯುತ್ತೆ. ನಮ್ಮ ಆಲೋಚನೆಗಳು ಕೀಳ ಮಟ್ಟದ್ದಾಗಿರಬಾರ್ದು, ನಮ್ಮ ಆಲೋಚನೆಗಳು ಮಹೋನ್ನತವಾಗಿರಬೇಕು. ಅಂದರೆ ಅದು ಒಳ್ಳೇದಿರ್ಬೇಕು, ಅದರಲ್ಲಿ ಕೆಟ್ಟದು ಅನ್ನೋದು ಹುಡುಕಿದ್ರೂ ಸಹ ಸಿಗಬಾರ್ದು. ಅಷ್ಟೊಂದು ಶುದ್ಧ ಭಾವದಿಂದ ನಾವು ಯೋಚಿಸಬೇಕು, ಸಮರ್ಪಣೆ ಆಗಬೇಕು. ಆಗ ಮಾತ್ರ ನಮ್ಮ ಜೀವನವನ್ನು ಕೂಡ ನಾವು ಯಶಸ್ವಿಯಾಗಿ ಪೂರೈಸ್ಬೋದು. ಒಳ್ಳೆಯ ಗಂಡ ಹೆಂಡತಿ ಆಗ್ಬೋದು, ಒಳ್ಳೆಯ ಅಪ್ಪ ಅಮ್ಮ ಆಗ್ಬೋದು, ಅತ್ತೆ ಮಾವನಿಗೆ ಒಳ್ಳೆಯ ಸೊಸೆ ಮತ್ತು ಮಗ ಆಗ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಸೃಷ್ಟಿಯನ್ನು ಭಗವಂತ ಮಾಡಿರೋದೇ ಸಮರ್ಪಣೆಯ ಆಧಾರದ ಮೇಲೆ. ಭಾವ ಈ ಭೂಮಿಗೆ, ಈ ಪ್ರಕೃತಿಗೆ ಮಳೆ ಒಂದು ಸಮರ್ಪಣಾ ಭಾವದಿಂದನೇ ಬರುತ್ತೆ, ಬಿಸಿಲು ಕೂಡ ಸಮರ್ಪಣಾ ಭಾವದಿಂದನೇ ಬರುತ್ತೆ, ಗಾಳಿ ಕೂಡ ಸಮರ್ಪಣಾ ಭಾವದಿಂದನೇ ಬೀಸ್ತಾ ಇದೆ, ಮಣ್ಣು ಕೂಡ ಸಮರ್ಪಣಾ ಭಾವದಿಂದ ಇದೆ, ಪಂಚಭೂ ಅಗ್ನಿ ಕೂಡ ಸಮರ್ಪಣಾ ಭಾವದಿಂದನೇ ತನ್ನ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಈ ಪಂಚಭೂತಗಳು ನಮ್ಮ ದೇಹದಲ್ಲೂ ಸಮರ್ಪಕವಾದ ರೀತಿಯಲ್ಲಿ ಸಮರ್ಪಣಾ ಭಾವದಿಂದಲೇ ನಮ್ಮನ್ನು ಬೆಳೆಸ್ತಾ ಇದ್ದಾವೆ, ನಮ್ಮನ್ನು ನಾವು ಕಾಪಾಡ್ತಾ ಇದ್ದೇವೆ. ಅದೇ ರೀತಿ ಈ ಸೃಷ್ಟಿಯನ್ನು ಕೂಡ ಸಮರ್ಪಣಾ ಭಾವದಿಂದನೇ ಈ ಪಂಚಭೂತಗಳು ಕಾಪಾಡ್ತಾ ಇದ್ದಾವೆ ಸ್ನೇಹಿತರೆ. ಅಂದರೆ ಸಮರ್ಪಣೆ ಅನ್ನೋದೇ ಬಹಳ ಮುಖ್ಯ ಇಲ್ಲಿ. ಸಮರ್ಪಣೆ ಯಾವ ರೀತಿ ಆಗಿರ್ತೀವೋ ಅಷ್ಟೇ ಗಟ್ಟಿ ಇರುತ್ತೆ ನಮ್ಮ ಸಂಬಂಧಗಳು. ಅದರಲ್ಲಿ ನಾನು ನನ್ನದು ಅನ್ನುವ ಅಹಂಕಾರ ಯಾವಾಗ ಮೂಡುತ್ತೆ, ನನ್ನಿಂದಲೇ ಎಲ್ಲ ಆಗಿದ್ದು ದುರಾಭಿಮಾನ ಯಾವಾಗ ಮನುಷ್ಯನಲ್ಲಿ ಮೂಡುತ್ತೋ, ಸಂಸಾರ ಆಗಿರ್ಬೋದು, ಕೆಲವು ಸಂಬಂಧಗಳಾಗಿರ್ಬೋದು, ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ಬಿಡ್ತವೆ. ನಾನು ನಾನು ಅಂದು ಕೊನೆಗೆ ಉಳಿಯದೆ ನಾನು ಅನ್ನೋದು ಮಾತ್ರ ಉಳಿಯುತ್ತೆ ಹೊರತು ಅವರಲ್ಲಿರೋದೇ ಇಲ್ಲ. ಅವರಲ್ಲಿ ಯಾವ ಭಾವವೂ ಇಲ್ಲದೆ ಅವ್ರು ಅವರಲ್ಲೇ ಕಳೆದೋಗ್ಬಿಟ್ಟಿರ್ತಾರೆ. ಅವರನ್ನು ಹುಡುಕೋ ಪ್ರಯತ್ನ ಅವ್ರಿಗೆ ಯಾವಾಗಲೂ ಮಾಡೋಕ್ಕೆ ಆಗೋದಿಲ್ಲ. ಇದರಿಂದ ಅವರಿಗೆ ಒಂಟಿತನ, ಎಲ್ಲವೂ ಇದ್ದು ನಾನು ಒಂಟಿ ಅನ್ನುವ ಫೀಲ್ ಆಗಲಿಕ್ಕೆ ಶುರುವಾಗತ್ತೆ. ಹಾಗಾಗಿ ನಾವು ಗುರುವಿನಲ್ಲಿ ಏನನ್ನಾದರೂ ಬೇಡ್ತಾ ಇದ್ದೀವಿ ಅಂದರೆ ಮೊದಲು ಸಮರ್ಪಣೆ ಆಗಬೇಕು. ಆಗ ಮಾತ್ರ ನಿಮ್ಮ ಇಚ್ಛೆಗಳು ಬೇಗನೆ ಈಡೇರ್ತವೆ. ಇವತ್ತು ನೀವು ಪರಿಪೂರ್ಣವಾಗಿ ಸಮರ್ಪಣಾ ಭಾವದಿಂದ ಆ ಗುರುವಿನಲ್ಲಿ ಶರಣಾದ್ರಿ ಅಂದರೆ ಖಂಡಿತ ನಾಳೆಯೇ ನಿಮ್ಮ ಇಚ್ಛೆ ಈಡೇರುತ್ತೆ. ಆದರೆ ನಿಮ್ಮ ಸಮರ್ಪಣಾ ಭಾವದಲ್ಲಿ ಯಾವುದೇ ರೀತಿ ಅಪನಂಬಿಕೆ ಇರಬಾರ್ದು. ಹಾಗೆ ಕೆಲವರು ಹೇಳ್ತಾ ಇದ್ದೀರಲ್ವಾ, ನಾನು ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀನಿ, ನಂಗೆ ತುಂಬ ಒಳ್ಳೆಯದಾಗಿದೆ, ಹಾಗೆ ಈ ಸಂದೇಶಗಳಿಂದ ನನ್ನ ಜೀವನವೇ ಬದಲಾಗಿದೆ ಅಂತ ಹೇಳ್ತಿದ್ದೀರಲ್ಲ, ಖಂಡಿತ ನಾನು ಕೂಡ ಸಂತೋಷವಾಗಿದ್ದೀನಿ. ನಾವು ಮಾಡ್ತಾ ಇರೋ ಕೆಲಸ ಒಬ್ಬರ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸ್ತಾ ಇದೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಅವರಿಗೆ ಸಮರ್ಪಣೆಯಾಗ್ರಿ. ನಿಮ್ಮ ಎದುರಿಗೆ ಸಾವೇ ಬಂದು ನಿಂತಿರಲಿ, ನಿಮ್ಮ ಮನದಲ್ಲಿ ಗುರುವಿನ ಧ್ಯಾನ ಅಚಲವಾಗಿದ್ದರೆ, ಪರಿಪೂರ್ಣವಾಗಿ ನೀವು ಗುರುವಿಗೆ ಸಮರ್ಪಣೆಯಾದರೆ ಆ ಸಾವು ಕೂಡ ನಿಮ್ಮ ಮನದಲ್ಲಿರುವ ಗುರುನಾಮಸ್ಮರಣೆಗೆ ತಲೆಬಾಗಿ ಹಿಂದೆ ಸರಿಯುತ್ತೆ ಸ್ನೇಹಿತರೆ. ಅಂತಹ ಗುರು ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ನಡೆಸ್ರಿ, ಅಂತಹ ಗುರುವಿಗೆ ಶರಣಾಗ್ರಿ. ಯಾವ ರೀತಿ ಶರಣಾಗಬೇಕು ಅಂದರೆ ಅಂದರೆ ನೀವು ಕೊಂಚವೂ ಅನುಮಾನ ಪಡಬಾರ್ದು. ಜೀವನ ಸರಿ ಆಗುತ್ತೋ ಇಲ್ಲೋ, ಸಮಸ್ಯೆಗಳ ಬಗೆ ಹರಿತಾವೋ ಇಲ್ಲೋ, ನನ್ನ ಇಚ್ಛೆ ಈಡೇರುತ್ತೋ ಇಲ್ಲೋ, ನನ್ನ ಕಷ್ಟಗಳು ದೂರವಾಗ್ತಾವೋ ಇಲ್ಲೋ ಅಂತೇಳಿ ಯಾವತ್ತೂ ಅನುಮಾನ ಪಡಬೇಡ್ರಿ. ಹಾಗೆ ಆಗತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ, ನಡೆಸೇ ನಡೆಸ್ತಾರೆ, ಯಾವುದೇ ಕಾರಣಕ್ಕೂ ಅವ್ರು ನನ್ನ ಕೈ ಬಿಡಲ್ಲ ಅನ್ನುವ ಸಮರ್ಪಣಾ ಭಾವ ನಿಮ್ಮದಾಗಿದ್ದರೆ, ಈ ನಿಟ್ಟಿನಲ್ಲಿ ನೀವು ಗಟ್ಟಿಯಾಗಿ ನಿಂತಿದ್ದೆ ಆದರೆ ನೀವು ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಹಾಗಾಗಿ ನಿಮ್ಮ ಜೀವನ ಕೂಡ ಸರಿಯಾಗಿರ್ಬೇಕು ಅಂದರೆ ಯಾವುದೇ ರೀತಿ ಹಠ ಇರಬಾರ್ದು, ದುರಾಭಿಮಾನ ಇರಬಾರ್ದು, ನಾನು ನನ್ನದು ಎನ್ನುವ ಅಹಂ ಗರ್ವದಿಂದ ವರ್ತಿಸಬಾರ್ದು. ಆಗ ಮಾತ್ರ ನಮ್ಮ ಜೀವನ ನಮ್ಮನ್ನು ನಾವೇ ಕಳ್ಕೊಂಡು ಬಿಡ್ತೀವಿ. ಹಾಗಾಗಿ ಗುರು ಕೃಪೆ ಎಂಬುದು ಲಭ್ಯವಾದ ಗಳಿಗೆಯಲ್ಲೇ ಆತನ ಒಳಕಂಗಳು ಬೆಳಕು ಪಡೀತವೆ. ಆಗ ನಮ್ಗನ್ಸುತ್ತೆ ನಾವು ಯಾವುದು ತಪ್ಪು ಮಾಡ್ತಾ ಇದ್ದೀವಿ, ಯಾವುದು ಸರಿ ಮಾಡ್ತಾ ಇದ್ದೀವಿ, ಯಾವ ರೀತಿ ಜೀವನವನ್ನು ನಡೆಸಬೇಕು, ಅದರಿಂದ ನಮ್ಮ ಜೀವನ ಸುಖಮಯವಾಗಿರುತ್ತೆ ಅಂತ ಹೇಳಿ ನಾವು ತಿಳಿದುಕೊಳ್ಳಿಕ್ಕೆ ಶುರುವಾಗ್ತೀವಿ. ಆಗ ನಮ್ಮ ಮನಸ್ಸಲ್ಲಿ ಶಾಂತಿ ನೆಲೆಯಾಗಲಿಕ್ಕೆ ಶುರುವಾಗುತ್ತೆ. ಶಾಂತಿ ನೆಲೆಸಿದ ಜಾಗದಲ್ಲಿ ಏನಾಗುತ್ತೆ, ಆ ಮನೆ ಶಾಂತವಾಗಿರುತ್ತೆ, ಕುಟುಂಬ ಕೂಡ ತುಂಬಿದ ಕೊಡ ತುಳುಕುವುದಿಲ್ಲ ಅಂತಾರಲ್ಲ, ಆ ರೀತಿ ಆ ಕುಟುಂಬ ಯಾವುದೇ ಕಾರಣಕ್ಕೂ ಅವನತಿಯನ್ನು ಹೊಂದೋದಿಲ್ಲ, ಯಾವುದೇ ಕಾರಣಕ್ಕೂ ಅಂತಹ ಕುಟುಂಬದಲ್ಲಿ ಬಿರುಗಾಳಿ ಅನ್ನೋದು ಬೀಸೋದಿಲ್ಲ. ಹಾಗಾಗಿ ಹೇಳೋದಲ್ವಾ, ಗಂಡ ಹೆಂಡತಿ ಅನ್ನುವ ಎರಡು ಚಕ್ರಗಳು ಒಂದಕ್ಕೊಂದು ಸಮರ್ಪಣೆಯನ್ನು ಹೊಂದಬೇಕು. ನೀನಿಲ್ಲದ್ರೆ ನಾನಿಲ್ಲ, ನಾನಿಲ್ಲದ್ರೆ ನೀನಿಲ್ಲ ಅನ್ನುವ ಸಮರ್ಪಣಾ ಭಾವದಿಂದ ನಾವು ಮುಂದೆ ಸಾಗಿದಾಗ ಮಾತ್ರವೇ ನಮ್ಮನ್ನು ಅನುಕರಿಸುವ ಕುಟುಂಬ, ನಮ್ಮ ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು ನಮ್ಮ ಕುಟುಂಬದಲ್ಲಿ, ಅವರು ಕೂಡ ಗಾಡಿಯಲ್ಲಿ ಆರಾಮಾಗಿ ಕುಳಿತು ತಮ್ಮ ಜೀವನದ ಪಯಣವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗತ್ತೆ. ನಾವು ಯಾವ ರೀತಿ ಬದುಕಿ ಬಾಳಿದ್ವೋ ಅದರ ಪ್ರೇರಣೆ ಕೂಡ ಅವರ ಮೇಲೆ ಬಿದ್ದಾಗ ಅವರು ಕೂಡ ಅದೇ ರೀತಿಯ ಜೀವನವನ್ನು ಮುಂದೆ ಅನುಸರಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ಅಂದರೆ ನಾವು ಬದುಕ್ತೀವಿ, ಏನೋ ಬದುಕಬೇಕಾ ಅನ್ನೋದಕ್ಕೆ ಬದುಕಬಾರ್ದು. ನಾವು ಬದುಕ್ತಾ ಇದೀವಾ ಕೇವಲ ನಮ್ಮ ಆಸೆಗಳ ಇಚ್ಛೆಗೋಸ್ಕರ ಬದುಕಬಾರ್ದು, ಒಬ್ಬರಿಗೆ ಒಬ್ಬರಿಗೆ ಪ್ರೇರಣೆಯಾಗಿ ಬದುಕಬೇಕು. ನಮ್ಮ ಮನೆಯಲ್ಲೇ ಆಗಲಿ ನಾವು ಸತ್ತ ನಂತರ ನೆನಪಿಸಿಕೊಳ್ಳುವಂತ ಇರಬೇಕು, ಅವ್ರ ಥರನೇ ಬದುಕಬೇಕು. ಬದುಕಿದ್ರೆ ಅವ್ರ ಥರನೇ ಧ್ಯೇಯಗಳನ್ನು ಇಟ್ಕೊಳ್ಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಸಮಾನವಾಗಿ ಬಂದದ್ದನ್ನು ಸ್ವೀಕರಿಸ್ತಾ ಮನೆಯನ್ನು ಶಾಂತವಾಗಿಟ್ಕೊಂಡು ಒಂದಿರಲಿ ಬಿಡಲಿ ಶಾಂತವಾಗಿ ಸಂಸಾರವನ್ನು ತೂಕಾರದ ತೇರನ್ನು ಎಳೆಯುವಂತಹ ಸ್ವಭಾವ ನಮ್ದಾಗಿರ್ಬೇಕು ಅಂತ ಹಂಬಲಿಸುವಂತೆ ನಾವಿರಬೇಕು. ಅಂದರೆ ಒಬ್ಬರು ನಮ್ಮನ್ನು ನೆನಪು ಮಾಡ್ಕೊಳ್ಬೇಕು. ಅಂದರೆ ಕಷ್ಟ ಸಮಸ್ಯೆ ಸಂದರ್ಭದಲ್ಲಿ ಹಾಗೆ ಸುಖ ಸಂತೋಷದ ಸಂದರ್ಭದಲ್ಲಿ ಒಬ್ಬರು ನಮ್ಮನ್ನು ನೆನಪು ಮಾಡ್ಕೊಳ್ಬೇಕು. ನಾವು ಸತ್ತ ನಂತರವೂ ಅವರು ನಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಏನಾಗುತ್ತೆ ಅಂದರೆ ಅದು ಆ ಭಗವಂತನಿಗೆ ಪ್ರಿಯವಾಗತ್ತೆ. ನಾವಿಲ್ಲಿ ಇರೋದಿಲ್ಲ, ಇವ್ರ ಜೊತೆ ಇರೋದಿಲ್ಲ, ಆದರೆ ನಮ್ಮ ಆತ್ಮ ಇನ್ನೊಂದು ದೇಹವನ್ನು ಸೇರಿರುತ್ತೆ. ಆದರೂ ಕೂಡ ಆ ಆತ್ಮದ ನೆನಪು ಇಲ್ಲಿ ಆಗ್ತಾ ಇದೆ ಅಂದರೆ, ಈ ಮನೆಯಲ್ಲಿ ಅವ್ರ ವಿಚಾರನ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂದರೆ ಹೋಗಿ ಅದು ಆ ಆತ್ಮಕ್ಕೆ ಅದರ ಪುಣ್ಯವನ್ನು ಸೇರಿಸುವ ಕೆಲಸವನ್ನು ಗುರುಗಳು ಮಾಡ್ತಾರೆ ಸ್ನೇಹಿತರೆ. ನಾವು ಸತ್ತ ನಂತರವೂ ಕೂಡ ಒಳ್ಳೆಯದು ಅಂತ ಹೇಳಿಸ್ಕೊಳ್ತಾ ಇದ್ದೀವಿ ಒಬ್ಬರ ಹತ್ರ ಅಂದರೆ ಅದು ನಮ್ಮ ಮುಂದಿನ ಜನ್ಮದ ಪಯಣಕ್ಕೂ ಕೂಡ ಆತ್ಮರೂಪವನ್ನು ಪಡ್ಕೊಂಡಿರ್ತೀವೋ ಅಲ್ಲಿಗೂ ಕೂಡ ಈ ಪುಣ್ಯ ಬಂದು ನಮಗೆ ದಾರಿದೀಪವಾಗಿ ನಿಲ್ಲುತ್ತೆ. ಭಗವಂತ ತನ್ನ ಸ್ವಾರ್ಥಕ್ಕೆ ಯಾವುದನ್ನು ತಗೊಳ್ಳಲ್ಲ, ಅವ್ರಿಗೆ ಅದರ ಅವಶ್ಯಕತೆ ಇಲ್ಲ. ನಮ್ಗೇನು ಸಿಗಬೇಕೋ ಅದು ಯಾವ ಕಾಲದಲ್ಲಿ ಸಿಗಲಿ ಅವರಿಗೆ ಹೋಗಿ ಸಲ್ಲಿಸುವ ಕೆಲಸವನ್ನು ಗುರುಗಳು ಮಾಡ್ತಾರೆ ಸ್ನೇಹಿತರೆ. ಗುರುವಿಲ್ಲದ ಜೀವನ ಅಪೂರ್ಣತೆಯ ಸ್ನೇಹಿತರೆ. ನಾನು ಭಗವಂತನಷ್ಟೇ ಆರಾಧನೆ ಮಾಡ್ತಾ ಇದ್ದೀನಿ, ನಾನು ಯಾವುದೇ ಗುರುನ ಆರಾಧನೆ ಮಾಡಲ್ಲ, ನನ್ನ ಜೀವನದಲ್ಲಿ ನನಗೆ ಯಾವುದೇ ಗುರು ಬೇಕಾಗಿಲ್ಲ. ಭಗವಂತನ ಎಷ್ಟೇ ದೊಡ್ಡ ಭಕ್ತನಾದರೂ ಅದೇ ದುರಾಭಿಮಾನ ಅವನ ನಾಶಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಗುರು ಮುಖೇನನೇ ಕೃಷ್ಣ, ರಾಮ, ಬಾಬಾ ಆಗಿರ್ಬೋದು ತಮ್ಮ ಜೀವನಕ್ಕೆ ಒಂದು ಸಮರ್ಪಣೆಯನ್ನು ಕೊಟ್ಕೊಂಡ್ರು ಸ್ನೇಹಿತರೆ. ನ ಒಳಗಿರುವ ನಮ್ಮ ಅಂತರಾತ್ಮ ದರ್ಶನಕ್ಕಾಗಿ ನಾವು ಹಂಬಲಿಸಿ ಪ್ರಯತ್ನಿಸಬೇಕು. ಆ ಪ್ರಯತ್ನಕ್ಕೆ ದಾರಿ ತೋರುವಾತ, ಮುನ್ನಡೆಸುವಾತನೇ ಸಕಲ ಸದ್ಗುಣಿಯಾದ ಗುರು. ಸುಖವೆಂಬುದು ಹೊರಗಿನ ನಿರ್ಜೀವ ನಿಶ್ಚಲ ಅಶಾಶ್ವತ ವಸ್ತುಗಳಿಂದ ದೊರಕುವುದೇ ಇಲ್ಲ ಸ್ನೇಹಿತರೆ. ಅವೇ ವಸ್ತುಗಳು ಮುಂದೊಮ್ಮೆ ನಮಗೆ ಹೊರೆ ಎನಿಸಲಾರಂಭಿಸುತ್ತವೆ. ಅದೇ ಅಧಿಕಾರ, ಸೌಂದರ್ಯ, ರೊಕ್ಕ ತನ್ನ ಹೊಳಪು ಕಳೆದುಕೊಂಡು ವಿಕಾರವಾಗಿ ನಮ್ಮನ್ನು ಒಂದೊಂದು ಸಾರಿ ಕೆಣಕಲಾರಂಭಿಸುತ್ತವೆ. ಆದರೆ ದೇವನ ಅಂಶವಾದ ಆತ್ಮಕ್ಕೆ ಮಾತ್ರ ವಿರೂಪ ಬಾಧಿಸದು. ಸದಾ ಚೈತನ್ಯ ಚಿಲುಮೆ ಅದು. ಆ ಚಿಲುಮೆಯನ್ನು ಸರಾಗವಾಗಿ ಚಿಮ್ಮಿಸಿದಾಗಲೇ ಸುಖವೆಂಬ ಪವಿತ್ರ ಜಲದ ಸಚೇತವಾಗಿ ಮನುಷ್ಯ ನಿರ್ಭಯಿಯಾಗ್ತಾನೆ, ನಿಶ್ಚಿಂತನಾಗ್ತಾನೆ. ಹಾಗಾಗಿ ಸ್ನೇಹಿತರೆ, ಗುರುವಿನ ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ನಾಮ ಜಪವನ್ನು ಮಾಡ್ತಾ ಇದ್ದೀವಿ, ಯಾರಿಗೋ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ಹಾಗೆ ಮನಸ್ಸಲ್ಲಿ ಒಂದು ಒಳ್ಳೆಯ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ, ಹಾಗೆ ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ದೀವಿ, ಹಾಗೆ ಏನನ್ನಾದರೂ ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀವಿ, ಸಾಧನೆ ಮಾಡಬೇಕು ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ ಅಂದಾಗ ಅಲ್ಲಿ ನಾವು ಬಯಸ್ತಾ ಇದ್ದೀವಿ. ಹಾಗೆ ಸಮಾಜಕ್ಕೆ ಒಳಿತನ್ನು ಮಾಡುವ ಮೂಲಕ ನಮ್ಮ ನರಜನ್ಮ ಸಾರ್ಥಕ ಪಡಿಸ್ಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದ್ವಿ ಅಂದಾಗ ದೀನ ದಲಿತರಿಗೆ ಅನಾಥಾಶ್ರಮದ ನಿರ್ಮಾಣ ಮಾಡ್ಬೋದು, ದೈವ ಚಿಂತಕರಿಗೆ ಆಸ್ತಿಕರಿಗೆ ಮಠ ಮಂದಿರಗಳ ನಿರ್ಮಾಣ ಮಾಡಿಕೊಡ್ಬೋದು, ರೈತರಿಗೆ ಜನಕೋಟಿಗೆ ಮೂಕ ಪ್ರಾಣಿಗಳಿಗೂ ಸಹಾಯವಾಗುವಂತೆ ಕೆರೆ ಕಟ್ಟೆಗಳ ನಿರ್ಮಾಣ ಮಾಡಬಹುದು. ಭಿನ್ನ ಭಿನ್ನ ಸತ್ಕಾರ್ಯಗಳನ್ನು ಮಾಡುವಂತೆ ಆ ಗುರುವೇ ನಮಗೆ ಆಗಾಗ ಪ್ರೇರಣೆ ನೀಡ್ತಾರೆ. ಆ ಸತ್ಕಾರ್ಯಗಳನ್ನು ನಾವು ಮಾಡಲಿಕ್ಕೆ ಇಚ್ಛೆನೇ ಪಡ ಯಾಕಂದರೆ ನಾವು ಎಷ್ಟೇ ಹಣವನ್ನು ಸಂಪಾದನೆ ಮಾಡಲಿ ಅದು ನಮ್ಮ ಮುಂದೆ ಮಕ್ಕಳಿಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕು, ನಮ್ಮ ಮಕ್ಕಳಿಗೆ ಬೇಕು ಅಂತೇಳಿ ನಾವು ಸಂಪಾದನೆ ಮಾಡ್ತಾ ಇದೀವಿ ಹೊರತು ನಾವು ನಮಗೋಸ್ಕರ ಮಾಡ್ಕೊಂಡಿದ್ದೀವಿ, ಹಾಗೆ ನಮ್ಮ ಮಕ್ಕಳಿಗೋಸ್ಕರನೂ ಮಾಡಿಟ್ಟಿದ್ದೀವಿ. ಬರೀ ನಮಗೆ ನಮಗೆ ಅಂತಲೇ ನಾವು ಮಾಡಿಟ್ಕೊಂಡಿದ್ದೀವಿ. ಅದರಲ್ಲೇ ಸ್ವಲ್ಪ ಒಳ್ಳೆಯ ಕಾರ್ಯಗಳಿಗೆ ಬಳಸೋಣ, ಯಾರಿಗಾದರೂ ಸಹಾಯ ಮಾಡೋಣ, ಬಡವರಿಗೆ ಒಂದು ಮದುವೆ ಮಾಡಿಸೋಣ, ಇಲ್ಲ ಕೆರೆ ಕಟ್ಟೆ ಕಟ್ಸೋಣ, ಇಲ್ಲ ಒಂದು ಅನಾಥಾಶ್ರಮದ ಮಕ್ಕಳಿಗೆ ಹೋಗಿ ಏನೋ ಒಂದು ದಾನ ಧರ್ಮ ಮಾಡೋಣ.
ಈ ರೀತಿ ಮಾಡಿದಾಗ, ಈ ರೀತಿ ಸೇವೆ ಮಾಡಿದ ಪುಣ್ಯ ಮಾತ್ರ ನಮ್ಮ ಆಸ್ತಿ ಸ್ನೇಹಿತರೆ. ಅದು ಅದು ಯಾರೂ ಕಿತ್ತುಕೊಳ್ಳಲಾಗದ ಆಸ್ತಿ ಅಂದರೆ ಇದು ಮಾತ್ರ. ಇಲ್ಲಿ ಅದೇ ನಾವಿಲ್ಲಿ ಶ್ರಮಪಟ್ಟು ಕಷ್ಟಪಟ್ಟು ಹಗಲು ರಾತ್ರಿ ಎಂದೇ ನಮ್ಮ ಸುಖ ನೆಮ್ಮದಿ ಶಾಂತಿಯನ್ನೇ ತ್ಯಜಿಸ್ಕೊಂಡು, ನಗೋದನ್ನು ಮರೆತು, ಜೀವನದಲ್ಲಿ ಸುಖವಾಗಿರೋದನ್ನು ಮರೆತು, ನೆಮ್ಮದಿಯಾಗಿ ಒಂದು ದಿನ ಮಲಗೋದನ್ನು ಮರೆತು, ಕೇವಲ ಹಣ ಸಂಪಾದನೆಗೆ ನಿಂತು ನಿಂತು ಏನು ಹಣವನ್ನು ಸಂಪಾದನೆ ಮಾಡಿರ್ತೀವಲ್ವ, ಅದು ನಮಗೋಸ್ಕರ ಅಲ್ವೇ ಅಲ್ಲ. ಅದನ್ನು ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ, ಅದನ್ನು ನಾವು ತಗೊಂಡು ಹೋಗೋಕೆ ಸಾಧ್ಯನೂ ಇಲ್ಲ. ಅದು ನಮ್ಮ ಮಕ್ಕಳು ಮುಂದೆ ಉಳಿಸ್ಕೊಳ್ತಾರೋ ಇಲ್ಲೋ ಅದು ನಮಗೆ ಗೊತ್ತಿಲ್ಲ. ಒಟ್ಟು ನಾವು ಮಾಡಿರೋ ಪ್ರಯತ್ನದಲ್ಲೇ ಹೋರಾಟ ಮಾಡಿ ಮಾಡಿ ನಮ್ಮ ಸುಖ ನೆಮ್ಮದಿ ಶಾಂತಿಯನ್ನೇ ನಾವು ತ್ಯಜಿಸಿರ್ತೀವಿ. ಆದರೂ ನಮ್ಮ ಈ ಹೋರಾಟ ಕೊನೆವರೆಗೂ ನಾವು ನಿಲ್ಲಿಸೋದೇ ಇಲ್ಲ. ಸಾಯುವ ಕೊನೆ ಕ್ಷಣದವರೆಗೂ ನಮ್ಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತಲೇ ಇರ್ತೀವಿ ಹೊರತು ನಮಗೆಲ್ಲ ಕೊಟ್ಟಿದೀಯ ಸಾಕು, ನಮ್ಗೆ ಇಷ್ಟರಲ್ಲೇ ತೃಪ್ತಿ ಇದೆ, ಇನ್ನೇನೇ ಮಾಡಿದ್ರು ನಾನು ಇಲ್ಲಿ ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವ್ರಿಗೆ ಸೇವೆ ಮಾಡ್ತೀನಪ್ಪ, ಒಂದು ಪ್ರಾಣಿ ಆಗಿರ್ಬೋದು, ಒಂದು ಪಕ್ಷಿ ಆಗಿರ್ಬೋದು, ಯಾರಿಗೋ ಮನುಷ್ಯರೇ ಆಗಿರ್ಬೋದು, ಯಾರಿಗೋ ಒಂದು ಸೇವೆ ಮಾಡ್ತೀನಪ್ಪ ಅಂತ ಹೇಳಿ ನಾವೇನು ಆ ತೀರ್ಮಾನ ತಗೊಂಡು ಸೇವೆ ಮಾಡ್ತೀವಲ್ವ, ಅದು ಮಾತ್ರ ನಮ್ಮ ಜೊತೆಗೆ ಬರೋದು ಸ್ನೇಹಿತರೆ. ಅದನ್ನು ಮಾತ್ರ ನಾವು ತಗೊಂಡೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಜೀವನದಲ್ಲಿ ಸಂಪಾದನೆ ಮಾಡಿರಿ, ಸಂತೋಷವಾಗಿರಿ ನಿಮ್ಮ ಕುಟುಂಬದ ಜೊತೆಗೆ. ಹಾಗೆ ನೀವು ಏನೆಲ್ಲ ಇಚ್ಛೆಗಳನ್ನು ಪೂರೈಸ್ಕೊಳ್ಬೇಕು ಅಂತ ಇದ್ದೀರೋ ಮಾಡ್ಕೊಳ್ರಿ. ಅದ್ರ ಜೊತೆಗೆ ನಿಮ್ಮ ದುಡಿಮೆಯ ಒಂದೇ ಒಂದು ಭಾಗ, ಹತ್ತು ಪೈಸೆ ಭಾಗವನ್ನು ನಿಮಗೋಸ್ಕರ ವಿನಿಯೋಗ ಮಾಡ್ಕೊಳ್ರಿ. ನಿಮಗೋಸ್ಕರ ಅಂದರೆ ದಾನ ಧರ್ಮ ಸೇವೆ ಅನ್ನುವುದಕ್ಕೆ ಉಪಯೋಗಿಸ್ರಿ. ಆಗ ಅದು ನಿಮ್ಮ ಪುಣ್ಯವಾಗಿ ನಿಮ್ಮ ಜೊತೆಗೇ ಇರುತ್ತೆ. ಅದನ್ನು ಮಾತ್ರ ನೀವು ತಗೊಂಡೋಗ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಸ್ನೇಹಿತರೆ, ಮೈ ಮೇಲಿನ ಬಟ್ಟೆನೂ ತೆಗೆದು ನಮ್ಮ ಮೇಲೆ ಮಣ್ಣು ಹಾಕ್ತಾರಂತೆ, ನಮ್ಮ ಮೇಲಿನ ಬಟ್ಟೆನೂ ತೆಗೆದು ನಮ್ಮ ಮೇಲೆ ಅಗ್ನಿ ಸ್ಪರ್ಶ ಮಾಡ್ತಾರಂತೆ. ಹಾಗಾಗಿ ಹಾಗಾಗಿ ನಾವು ಇಲ್ಲಿಂದ ಏನೇ ತಗೊಂಡು ಹೋಗ್ತೀವಿ ಅಂದರೆ ಅದು ಗುರುಭಕ್ತಿಯನ್ನು, ಅವರಲ್ಲಿ ಆಗಿರುವ ಸಮರ್ಪಣಾ ಮನೋಭಾವವನ್ನು, ಅವರು ಕೊಟ್ಟ ಕಲಿಕೆಯನ್ನು, ಅವರು ನಮ್ಮ ಜೀವನದಲ್ಲಿ ಏನು ಒಂದು ಒಳ್ಳೆಯ ಭಾವವನ್ನು ಮೂಡಿಸಿದಾರಲ್ಲ ಉಪದೇಶಗಳ ಮೂಲಕ, ನಿಸ್ಸಹಾಯಕರ ಸೇವೆ ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ, ಹಾಗೆ ಒಳ್ಳೆಯ ಯೋಚನೆಯನ್ನು ಮಾಡಿರಿ, ಒಳ್ಳೆಯದನ್ನೇ ಬಯಸ್ರಿ ಯಾರಿಗೇ ಆಗಲಿ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಜೀವನವನ್ನು ಒಂದು ಸಮರ್ಪಣಾ ಮನೋಭಾವದಿಂದ ಜೀವಿಸ್ರಿ ಅಂತ ಹೇಳಿ ಏನು ಮಾರ್ಗದರ್ಶನ ಮಾಡಿರ್ತಾರಲ್ಲ, ಅವುಗಳನ್ನು ನಾವು ಈ ಕಿವಿಗಳಲ್ಲಿ ಕೇಳಿಸ್ಕೊಂಡಿರ್ತೀವಲ್ವ, ಅದರ ಪ್ರಕಾರ ನಾವು ಬದಲಾಗಿರ್ತೀವಲ್ವ, ಅದರ ಪ್ರಕಾರ ನಾವು ಬದಲಾಗಿ ಏನು ಒಂದು ಸ್ವಲ್ಪನಾದರೂ ನಾವು ಪುಣ್ಯವನ್ನು ಸಂಪಾದನೆ ಮಾಡಿದ್ದೀವಿ ಅಂದರೆ ಅದನ್ನು ಮಾತ್ರ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಈಗ ನೀವು ಏನನ್ನು ತಗೊಂಡು ಹೋಗಬೇಕು ಅಂತ ಹೇಳಿ ಯೋಚಿಸ್ತಾ ಇದ್ದೀರೋ, ನಿಮಗೆ ಏನು ಅನಿಸ್ತಾ ಇದೆ ಈಗ? ಹೌದಪ್ಪ, ನಾ ನಾನು ನನ್ನ ಜೀವನದಲ್ಲಿ ಎಷ್ಟೇ ಗಳಿಸ್ಲಿ ನನಗೆ ಬೇಡ ಅನ್ನೋದು ಮನಸ್ಸೇ ಇಲ್ಲ, ಇನ್ನೂ ಬೇಕು ಇನ್ನೂ ಬೇಕು, ಒಂದು ಮನೆ ಕಟ್ಟಿದರೆ ಹತ್ತು ಮನೆ ಕಟ್ಟೋಣ, ಹತ್ತು ಮನೆ ಕಟ್ಟಿದರೆ ಇಪ್ಪತ್ತು ಮನೆ ಕಟ್ಟೋಣ, ಅಲ್ಲ ಹತ್ತು ಎಕರೆ ಜಮೀನು ತಗೊಂಡ್ರೆ ಇಲ್ಲೊಂದು ಇಪ್ಪತ್ತು ಎಕರೆ ಜಮೀನು ತಗೊಳ್ಳೋಣ, ಇದೇ ಆಸೆ ಇದೆ ನನಗಂತೂ, ಆಸೆನೇ ಮುಗಿತಾ ಇಲ್ಲ. ಬಡವರಾದರೆ ನಾನು ಬರೀ ನಮ್ಮನೆ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ, ಒಡವೆ ತಗೊಳ್ಳೋಣ, ವಸ್ತ್ರ ತಗೊಳ್ಳೋಣ, ಮುಂದೆ ಮಕ್ಕಳಿಗೆ ಏನಾದರೂ ಮಾಡೋಣ, ನಮ್ಮ ಮಕ್ಕಳು ಫಸ್ಟ್ ರ್ಯಾಂಕ್ ಬರಲಿ, ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ನಾವು ಮಾತ್ರ ಚೆನ್ನಾಗಿರೋಣ, ಈ ರೀತಿ ಸ್ವಾರ್ಥ ಭಾವವನ್ನು ತ್ಯಜಿಸಿ ನಾವು ನಮಗೋಸ್ಕರನೂ ಏನಾದರೂ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಜೊತೆಗೆ ಒಂದು ಹತ್ತು ಐದು ಪೈಸೆ ಎಷ್ಟಾದರೂ ದಾನ ಧರ್ಮ ಒಳ್ಳೆಯ ಸೇವೆಯನ್ನು ಮಾಡೋಣ, ಒಳ್ಳೆಯದನ್ನು ಯೋಚಿಸೋಣ, ಒಳ್ಳೆಯದನ್ನು ಬಯಸೋಣ ಎಲ್ಲರಿಗೂ ಅಂತ ಹೇಳಿ ನಾವು ಅಂದ್ಕೊಳ್ಬೇಕು ಅಂತ ಹೇಳಿ ನಮಗೆ ಅನಿಸಿದ ಕ್ಷಣವೇ ನಮ್ಮ ಜೀವನ ಉದ್ಧಾರದ ಹಾದಿಯನ್ನು ಕಾಣುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾಹಿತಿ ನಿಮಗೆ ಯಾವ ರೀತಿ ಅನಿಸುತ್ತೋ ನಂಗೆ ಗೊತ್ತಿಲ್ಲ. ನಾನು ಬಾಬಾರವರ ಉಪದೇಶಗಳನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ ಇಷ್ಟರ ಮಟ್ಟಿಗಂತೂ ಅರ್ಥ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಕೇವಲ ನಮ್ಮ ಸಮಾಧಾನಕ್ಕೆ ಮಾತ್ರ ಆಗಿರಬಾರ್ದು. ಈಗ ನಾನು ಸಂದೇಶ ಕೇಳ್ತಾ ಇದ್ದೀನಿ, ಅದು ನನಗೊಂದು ಸಮಾಧಾನ ಕೊಡ್ತಪ್ಪ, ಸಾಕು, ಇವತ್ತಿಗೆ ಸಾಕಾಯಿತು, ಮತ್ತೆ ನಾಳೆಗೆ ಮತ್ತೊಂದು ಸಂದೇಶ ಕೇಳ್ಬಿಡೋಣ, ಮತ್ತೊಂದು ದಿನ ನಾನು ಮುಂದೆ ಹಾಕ್ಬೋದು, ಆ ರೀತಿ ಅಂದ್ಕೊಳ್ಬೇಡ್ರಿ. ಇವತ್ತು ನಿಮಗೆ ಅದು ಒಂದು ಪಾಠ ಕಲಿಸಿದ್ಯಾ, ಇದರಲ್ಲಿ ಇವತ್ತಿನ ಸಂದೇಶದಲ್ಲಿ ಏನಾದರೂ ಒಂಚೂರು ಬದಲಾವಣೆ ನಾನು ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ಅದಕ್ಕೆ ಸಮರ್ಪಣೆ ಆದಾಗ ಮಾತ್ರ ಅದು ನಮ್ಮ ಜೀವನದಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕು ನೀಡುತ್ತೆ ಸ್ನೇಹಿತರೆ. ಆ ಬೆಳಕಿನಲ್ಲೇ ಇಡೀ ಜೀವನವನ್ನು ನಾವು ಸಾಗಿಸ್ಬೋದು. ಹಾಗಂತ ಸ್ನೇಹಿತರೆ, ಕೆಲವರು ನಿಮ್ಮ ಸಂದೇಶ ಕೇಳಿದರೆ ನನಗೆ ಒಳ್ಳೇದಾಗತ್ತೆ, ನಿಮ್ಮ ಸಂದೇಶದಿಂದಲೇ ನಾನು ಇವತ್ತು ಬದುಕಿರೋದು, ಇಲ್ಲಾಂದರೆ ನಾನು ಸತ್ತೋಗ್ಬಿಡ್ತಿದ್ದೆ ಯಾವಾಗಲೂ ಅಂತ ಹೇಳ್ತಾರೆ ಸ್ನೇಹಿತರೆ. ಖಂಡಿತ ಭಗವಂತ ಹೀಗೆ ಕೈ ಹಿಡಿಯೋದು, ಗುರುವು ಹೀಗೆ ಕೈ ಹಿಡಿದಿರೋದು ಸ್ನೇಹಿತರೆ ನಿಮ್ಮನ್ನು. ಅಂದರೆ ಅವರೇ ನಿಮ್ಮ ಜೀವನದಲ್ಲಿ ಬರೋ ಅಂಥ ಪ್ರಯತ್ನ ಮಾಡಿದರು, ಯಾವುದೋ ಜನ್ಮದ ಪುಣ್ಯದ ರೂಪದಲ್ಲಿ ಬಂದರು. ಇವ ಇವತ್ತಿನ ಸಂದೇಶ ನಿಮಗೆ ಜೀವನದಲ್ಲಿ ಸಕಾರಾತ್ಮಕ ಕೊಡ್ತಾ ಇದೆ. ಹೇಗೆ ನಾವು ಇವತ್ತಿನ ಜೀವನ ನಡೆಸಲಿಕ್ಕೆ ಬೆಳಗ್ಗೆದ್ದು ಊಟ ತಿಂಡಿ ಹೇಗೆ ಮಾಡ್ತೀವಲ್ವ, ಅದೇ ರೀತಿ ಈ ಸಂದೇಶ ನಿಮಗೆ ಒಂದು ದಿನದ ಉತ್ಸಾಹವನ್ನು ಕೊಡ್ತಾ ಇದೆ, ನಿಮ್ಮ ದೇಹದಲ್ಲಿ ಒಂದು ಸಕಾರಾತ್ಮಕ ಚಿಲುಮೆಯನ್ನು ಮೂಡಿಸ್ತಾ ಇದೆ. ಅದೇ ರೀತಿ ನಾಳೆಯ ಸಂದೇಶ ಮತ್ತೊಂದು ದಿನ ಬದುಕಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇದೆ. ತಿಳ್ಕೊಳ್ರಿ, ಗುರುವು ನಿಮ್ಮನ್ನು ಜೀವಂತವಾಗಿಡಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದಾರೆ, ನಿಮ್ಮಿಂದ ಒಳ್ಳೆಯ ಸಾಧನೆಯನ್ನು ಮಾಡಿಸ್ಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದಾರೆ, ನಿಮ್ಮ ಸಾಧನೆ ಕೂಡ ಈ ಜಗತ್ತಿಗೆ ಸಿಗಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ನೀವು ಅಲ್ಪರಲ್ಲ, ನಿಮ್ಮಿಂದನೂ ಕೂಡ ಎಲ್ಲ ಸಾಧ್ಯ, ಎಲ್ಲವನ್ನ ಪಡೆದುಕೊಳ್ಳಲಿಕ್ಕೂ ಸಾಧ್ಯ. ಆ ಪ್ರಯತ್ನದಲ್ಲಿ ನೀನು ಹೋರಾಟ ಮಾಡು, ನಾನು ನಿನ್ನ ಜೊತೆಗೆ ಇದ್ದೀನಿ ಪ್ರತಿದಿನ ಅಂತ ಹೇಳಿ ಪ್ರತಿದಿನದ ಸಂದೇಶದ ಮೂಲಕ ಅವರು ನಿಮ್ಮನ್ನು ಬಂದು ಸೇರ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಸಂದೇಶಗಳು ನಿಮಗೆ ಸಕಾರಾತ್ಮಕವಾಗಿದಾವಲ್ವಾ, ಇದರಿಂದ ನೀವು ಒಳ್ಳೆ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಲ್ವಾ, ಅದು ನನ್ನ ಪ್ರಯತ್ನ ಅಷ್ಟೇ ಸ್ನೇಹಿತರೆ. ಅದು ಪೂರ್ವ ನಿರ್ಧಾರಿತ. ಬಾಬಾರವರು ನಿಮ್ಮ ಬದುಕಿನಲ್ಲಿ ಬರಬೇಕು ಅಂತೇಳಿ ಅವರು ನಿರ್ಧಾರ ಮಾಡಿದ ಮೇಲೆ ಈ ರೀತಿಯಾಗಿ ದಾರಿಯನ್ನು ಮಾಡಿಕೊಂಡು ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ನಿಮ್ಮ ಜೀವನ ಉದ್ಧಾರ ಆಗತ್ತೆ. ಎಷ್ಟು ದೃಢವಾಗಿರಬೇಕು ಅಂದರೆ ನಿಮ್ಮ ಸಮರ್ಪಣೆ ಯಾವುದೇ ಕಾರಣಕ್ಕೂ ಅಲ್ಲಾಡಬಾರ್ದು. ಯಾರೇ ಬಂದು ನಿಮ್ಮನ್ನು ಅಲ್ಲಾಡಿಸಿದ್ರು ಇಲ್ಲಿಂದ ಕದಲು, ಇಲ್ಲಿಂದ ಕದಲು, ಗುರುವಿನ ಬಿಟ್ಟು ಬಾ, ನಾನು ನಿನಗೊಂದು ಕೋಟಿ ರೂಪಾಯಿ ಕೊಡ್ತೀನಿ, ಆ ಗುರುವನ್ನ ತ್ಯಾಗ ಮಾಡಿಬಿಡು, ನಿನಗೆ ಅದು ಕೊಡ್ತೀನಿ, ಈ ಸುಖ ಕೊಡ್ತೀನಿ, ಆ ಸುಖ ಕೊಡ್ತೀನಿ ಅಂತ ಹೇಳಿದರೂ ಕೂಡ ನನಗೇನೂ ಬೇಡಪ್ಪ, ನಾನು ಗುರುವಿನಲ್ಲಿ ನಿಂತಿದ್ದೀನಿ, ಅಚಲವಾದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀನಿ, ಅವ್ರು ಏನೇ ಕೊಟ್ಟರು, ಆ ಗುರುವು ಏನೇ ಕೊಟ್ಟರು ಅದನ್ನು ನಾನು ಸ್ವೀಕರಿಸ್ತೀನಿ, ನನಗೆ ಅವರೇ ಬೇಕು ಅಂತ ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳಿ ನೀವು ದೃಢವಾದ ವಿಶ್ವಾಸದಿಂದ ನಿಂತಾಗ ಆ ಸಮಯದಲ್ಲಿ ನಿಮ್ಮ ಹಣೆ ಬರದಲ್ಲಿ ಸಾವು ನಿರ್ಧಾರವಾಗಿತ್ತು ಅಂತ ಇಟ್ಕೊಳ್ರಿ. ಆ ಸಮಯದಲ್ಲಿ ಸಾವೇ ಯಮನ ರೂಪದಲ್ಲಿ ಬಂದು ನಿಮ್ಮ ಎದುರಿಗೆ ನಿಂತರೂ ಕೂಡ ನಿಮ್ಮ ಪ್ರಾಣವನ್ನು ತಗೊಂಡು ಹೋಗ್ಲಿಕ್ಕೆ ಗುರು ಬಿಡೋದಿಲ್ಲ. ಯಾಕಂದ್ರೆ ನೀವು ಅವರಲ್ಲಿ ಇಷ್ಟು ದಿಟ್ಟತನದಿಂದ ದೃಢವಾದ ನಂಬಿಕೆಯಿಂದ ಸಮರ್ಪಣೆಯಾಗಿದ್ದೀರಾ. ಬಾಬಾರವರ ಭರವಸೆಯ ಶಕ್ತಿಯ ಊರ್ಜೆಗಳು ನಿಮ್ಮ ದೇಹವನ್ನು ಪ್ರವೇಶ ಮಾಡಿದವೀಗ. ಶಮಾನ್ ಇಂತಹ ಸಕಾರಾತ್ಮಕ ಊರ್ಜೆಗಳಿಂದ ಪ್ರಕಾಶಮಾನಗೊಳ್ಳುತ್ತಿರುವ ನಿಮ್ಮ ದೇಹವನ್ನು ಆ ಯಮನಿಗೂ ಕೂಡ ಸ್ಪರ್ಶ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅವನು ಕೂಡ ಹಿಂದೆ ಸರಿತಾನೆ. ಯಾಕಂದ್ರೆ ಗುರುವಿನ ರಕ್ಷಣೆಯಲ್ಲಿ ನೀವಿದ್ದೀರಾ, ಗುರುವಿನ ಶರಣದಲ್ಲಿ ನೀವು ನಿಂತಿದ್ದೀರಾ. ಅದಕ್ಕೆ ನಿಮ್ಮ ಕೊರಳಿಗೆ ಪಾಶವನ್ನು ಹಾಕ್ಲಿಕ್ಕೆ ಅವರಿಂದನೂ ಸಾಧ್ಯವಾಗೋದಿಲ್ಲ. ಹಾಗಾಗಿ ಯಾವುದೇ ರೀತಿ ಮೋಹಕ್ಕೆ ಆಸೆಗೆ ಬೀಳದೆ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿದ್ದೀರಾ, ಸಮರ್ಪಣೆಯನ್ನು ಹೊಂದ್ರಿ. ಆಮೇಲೆ ನಿಮ್ಮ ಇಚ್ಛೆಗಳು ಒಂದೊಂದಾಗಿ ಈಡೇರ್ತವೆ. ಕಷ್ಟ ಇದೆ ಇಲ್ಲ ಅಂತಲ್ಲ, ಸಮಸ್ಯೆಗಳು ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮನ್ನು ಆವರಿಸಿದವೆ. ನಾನು ಏನು ಕಷ್ಟಗಳಿಂದ ಮುಕ್ತಳಲ್ಲ, ನನಗೂ ಕಷ್ಟಗಳು ಬಾಧಿಸ್ತಾನೆ ಇದ್ದಾವೆ. ಯಾಕಂದರೆ ನನಗೂ ಒಂದು ಸಂಸಾರ ಇದೆ, ನಾನು ಕೂಡ ಕೆಲವೊಂದು ಕರ್ಮಗಳನ್ನು ಮಾಡಿದ್ದೀನಿ. ಆ ಕರ್ಮಗಳಿಗನುಸಾರವಾಗಿ ನಾನು ಕೂಡ ಕಷ್ಟ ದುಃಖ ಅನುಭವಿಸ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಅದರಲ್ಲಿ ನನಗೆ ಸಂತೋಷ ಇದೆ, ಸಂತೋಷ ಇದೆ. ಯಾಕಂದರೆ ನನ್ನ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಬಂದಿದೆ ಅಂದರೆ ಅದನ್ನು ಅದು ನನ್ನನ್ನು ಬದಲಾಯಿಸ್ಲಿಕ್ಕೆ ಬಂದಿದೆ. ಏನೋ ಒಂದು ಕಷ್ಟ ಬಂದಿದೆ ಅಂದರೆ ಅದು ನನಗೆ ಏನೋ ಒಂದು ಕಲಿಸ್ಲಿಕ್ಕೆ ಬಂದಿದೆ ಅಂತೇಳಿ ನಾನು ದೃಢವಾಗಿ ತಗೊಳ್ತಾ ಇದ್ದೀನಿ ಅದನ್ನು. ಹಾಗಾಗಿ ಆ ಕಷ್ಟಗಳು ಬಹಳ ಬೇಗ ನನ್ನ ಹತ್ರ ನಿಲ್ತಾ ಇಲ್ಲ, ಸರಿದು ಹೋಗ್ತಾ ಇದ್ದಾವೆ. ಹಾಂ, ಈ ಸಮಸ್ಯೆನೂ ಕೂಡ ನನಗೊಂದು ಜೀವನದಲ್ಲಿ ಪಾಠ ಕಲಿಸುತ್ತೆ ಅಂತ ನಾನು ಅನ್ಕೊಳ್ತೀನಿ. ಅದಕ್ಕಾಗಲೇ ನಾಳೆ ಪರಿಹಾರ ಸಿಕ್ಬಿಡ್ತಾ ಇದೆ ನನಗೆ. ಯಾಕಂದರೆ ನಾನು ಸಮರ್ಪಣೆ ಆಗ್ಬಿಟ್ಟಿದ್ದೀನಿ ಗುರುವಿನಲ್ಲಿ. ಎಲ್ಲ ನಿನ್ನ ಪಾದಗಳ ಮೇಲೆ ನಾನು ಅರ್ಪಣೆ ಮಾಡಿದ್ದೀನಿ, ನೀನೇ ನನ್ನ ಮುಂದಿನ ಜೀವನವನ್ನು ನಡೆಸುವ ಗುರುವಾಗಿದ್ದೀರಾ ಅಂತ ಹೇಳಿ ನಾನು ಸ್ವೀಕರಿಸ್ಬಿಟ್ಟಿದ್ದೀನಿ. ನೀವೇ ನನ್ನ ಭವಿಷ್ಯವಾಗಿದ್ದೀರಾ. ನಾನು ನಾನೇ ಸ್ವಂತ ನನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತೀನಿ ಅಂತ ಹೇಳಿ ನಾನು ಯಾವಾಗೂ ಆಸೆ ಪಡಲ್ಲ. ನಾನು ಗುರುವಿನಲ್ಲಿ ಸಮರ್ಪಣೆ ಆಗಿದ್ದೀನಿ. ಇದನ್ನೇ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಾನು ಏನು ಮಾಡಬೇಕು ಆ ಕೆಲಸವನ್ನು ಮಾಡ್ತೀನಿ ಬಾಬಾ. ಆದರೆ ನನ್ನ ಮುಂದಿನ ಭವಿಷ್ಯ ನೀವೇ ಆಗಿದ್ದೀರಿ, ನನ್ನ ನಾಳೆ ನೀವೇ ಆಗಿದ್ದೀರಿ, ನನ್ನ ನಾಳೆ ಹೇಗಿರಬೇಕು ಅಂತೇಳಿ ನೀವೇ ನನಗೆ ಆರಿಸ್ಕೊಟ್ಬಿಡ್ರಿ. ನಾನು ಇವತ್ತಿನ ದಿನ ಹೇಗಿರಬೇಕು ಅಂತೇಳಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತೀನಿ. ಈ ರೀತಿಯ ಮನೋಭಾವವನ್ನು ಹೊಂದಿದಾಗ ಮಾತ್ರ ನಾವು ಜೀವನದಲ್ಲಿ ಯಶಸ್ಸನ್ನು ಗಳಿಸ್ತೀವಿ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೊರಗಬೇಡ್ರಿ. ಜೀವನದಲ್ಲಿ ಸಮಸ್ಯೆಗಳು ಬಂದಿದಾವ, ಬರಲಿ, ಅವಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಇಲ್ಲದ ಸಮಸ್ಯೆ ಅಂತೂ ಇಲ್ಲೇ ಇಲ್ಲ ಅಲ್ವಾ? ಆ ಸಮಸ್ಯೆಗಳಿಗೆ ಜನ್ಮದಾತರು ನಾವೇ ತಾನೇ. ಆ ಸಮಸ್ಯೆಗಳನ್ನು ನಮ್ಮಿಂದ ನಾವೇ ಸೃಷ್ಟಿ ಮಾಡ್ಕೊಂಡಿರೋದಲ್ವಾ? ಆ ಸಮಸ್ಯೆಗಳನ್ನೇ ನಾವು ಸೃಷ್ಟಿ ಮಾಡಿದ್ದೀವಿ ಅಂದಮೇಲೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋ ಪರಿಹಾರ ಮಾಡ್ಕೊಳ್ಳೋಷ್ಟು ಧೈರ್ಯ, ಆತ್ಮವಿಶ್ವಾಸ ನಮಗಿಲ್ವಾ? ಅಷ್ಟು ದುರ್ಬಲರ ನಾವು? ಅದನ್ನು ಅರ್ಥ ಮಾಡ್ಕೊಳ್ರಿ. ಕಷ್ಟಕ್ಕೆ ಕಾರಣ ನಾನೇ ಆಗಿದ್ದೀನಿ ಅಂದರೆ ಆ ಕಷ್ಟದ ಪರಿಹಾರಕ್ಕೂ ನನ್ನಲ್ಲೇ ಒಂದು ಉತ್ತರವಿದೆ ಅಂತೇಳಿ ನಾವು ಅಂದ್ಕೊಳ್ಬೇಕು. ಗುರುವಿಗೆ ನಾವು ಸಮರ್ಪಣೆ ಆಗ್ಬಿಟ್ಟಿದ್ದೀವಲ್ವ, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದ್ದೀವಿ ಅಂದಾಗ ಯಾವುದಕ್ಕೂ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ಅವನ ಎದುರಿಗೆ ನಿಂತು ಅವರ ಪಾದಗಳನ್ನೊಮ್ಮೆ ದೃಷ್ಟಿ ಇಟ್ಟು ನೋಡಿ, ಅವರ ಕಣ್ಣುಗಳಲ್ಲಿ ನಿಮ್ಮ ಕಣ್ಣುಗಳನ್ನು ಬೆರೆಸಿ ನೋಡ್ರಿ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡೇ ಕಾಣುತ್ತೆ ಆ ಕಣ್ಣುಗಳಲ್ಲಿ ಸ್ನೇಹಿತರೆ. ಈ ವಿಶ್ವಾಸ ನಿಮಗಿದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.